ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಆರ್ ಕಾರಂತ್. ಇವತ್ತು ನನ್ನ ಜೊತೆಗೆ ಯಕ್ಷಗಾನದ ಸುಪ್ರಸಿದ್ಧ ಕಲಾವಿದರಾದ ಸುಧೀರ್ ಉಪ್ಪೂರ್ ಅವರು ನನ್ನ ಜೊತೆಗಿದ್ದಾರೆ. ಅವರನ್ನು ಮಾತಾಡ್ಸೋಣ, ಅವರ ಅನಿಸಿಕೆಗಳನ್ನು ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ. ನಿಮಗೂ ನಮಸ್ಕಾರ ಹಾಗೂ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ.
ಹೇಗಿದ್ದೀರಿ ಸರ್?
ನಾನು ಚೆನ್ನಾಗಿದ್ದೇನೆ.
ನೀವು ಯಕ್ಷಗಾನದ ಪ್ರಸಿದ್ಧ ಒಂದು ಕಲಾವಿದರು, ಸ್ತ್ರೀ ವೇಷಧಾರಿಗಳು ಅದರಲ್ಲೂ. ಎಷ್ಟು ವರ್ಷ ಆಯ್ತು?
ಪ್ರಸಿದ್ಧ ಕಲಾವಿದ ಅಲ್ಲ, ನಾನು ಸಣ್ಣ ಕಲಾವಿದ.
ಅದು ನಿಮ್ಮ ದೊಡ್ಡ ಗುಣ, ನೀವು ಆ ರೀತಿ ಹೇಳ್ಕೊಳ್ಳೋದು. ಆದರೆ ಜನ ಮಟ್ಟಿಗೆ ನೀವು ದೊಡ್ಡ ಪ್ರಸಿದ್ಧ ಕಲಾವಿದರು, ಯಾಕೆಂದರೆ ಪ್ರತಿಯೊಬ್ಬರು ಸಹ ನಿಮ್ಮನ್ನು ಗುರುತಿಸ್ತಾ ಇದ್ದಾರೆ ಹೊರಗಡೆ. ಎಷ್ಟು ವರ್ಷ ಆಯಿತು ನೀವು ಯಕ್ಷಗಾನಕ್ಕೆ ಬಂದು ಅನ್ನೋದನ್ನು ಹೇಳ್ತೀರಾ?
ನಾನು ಇದೀಗ ಯಕ್ಷಗಾನದಲ್ಲಿ 11ನೇ ವರ್ಷದ ತಿರುಗಾಟ. ಈ ವರ್ಷದಿಂದ ನಾನು ಹಾಲಾಡಿ ಮೇಳದಲ್ಲಿ ತಿರುಗಾಟ ಮಾಡ್ತಾ ಇದ್ದೆ. ನನ್ನದು ಡಿಗ್ರಿ ಆಗಿದೆ. ಡಿಗ್ರಿ BCom ಆಗಿ ವಿದ್ಯಾಭ್ಯಾಸ ಮುಗಿದ ಬಳಿಕ ಏನು ಉದ್ಯೋಗ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಹಾಗಂತ ನಾನು ಕಾಲೇಜಿಗೆ ಹೋಗ್ತಾ ಇರುವಾಗ ಸಹ ನಾನು ವೇಷ ಎಲ್ಲ ಮಾಡ್ತಾ ಇದ್ದೆ. ಅಂದರೆ ಯಾರು ಮೇಳದಲ್ಲಿ ರಜೆ ಇರ್ತಾರೋ ಅವರು ಆವಾಗ ಕರಿತಾ ಇದ್ರು, ನಾನು ವೇಷ ಮಾಡಿ ಬರ್ತಾ ಇದ್ದೆ. ಡಿಗ್ರಿ ಆದಮೇಲೆ ಏನಾದರೂ ಉದ್ಯೋಗ ಬೇಕು, ಸುಮ್ಮನೆ ಮನೇಲಿ ಕೂತ್ಕೊಂಡಿರಬಾರ್ದು ಅಂತ ನಾನು ಉದ್ಯೋಗದ ಬಗ್ಗೆ ಯೋಚನೆ ಮಾಡ್ತಿರುವಾಗ ಧಾರೇಶ್ವರ ಭಾಗವತ್ರವರು ನೀಲಾವರ ಮೇಳವನ್ನು ಮಾಡುವ ಒಂದು ಯಜಮಾನಿಕೆಯನ್ನು ವಹಿಸಿಕೊಂಡರು. ಆಗ ಧಾರೇಶ್ವರ ಭಾಗವತರು ಕೇಳಿದರು, ಸುಧೀರ ಬರ್ತೀಯ ನೀನು ಅಂತ. ನಾನು ಮತ್ತೆ ಹೋದೆ. ಆದರೆ ಅಲ್ಲಿ ಪೂರ್ಣಕಾಲಿಕ ತಿರುಗಾಟ ಮೇಳ ಆಗಲಿಲ್ಲ. 3 ತಿಂಗಳಿಗೆ ಅದು ಅದೇನೋ ಅವರವರಲ್ಲಿ ಏನೋ ಮಾತುಕತೆ ಅಂತದ್ದು ಸಮಸ್ಯೆಯಾಗಿ ಅಲ್ಲಿ 3 ತಿಂಗಳು ಮುಗೀತು. ಅಂದರೆ ಭಾಗವತರೇ 3 ತಿಂಗಳವರೆಗೆ ಮಾಡಿದ್ರು, ಮತ್ತೆ ನಿಲ್ಲಿಸಿದ್ರು. ಹಾಗಾಗಿ ಪ್ರಥಮ ನೀಲಾವರ ಮೇಳ. ಆಮೇಲೆ ಹಟ್ಟಿಯಂಗಡಿ ಮೇಳದಲ್ಲಿ ಸತತ ಒಂದು 5 ವರ್ಷದ ಹಟ್ಟಿಯಂಗಡಿ ಮೇಳ ತಿರುಗಾಟ ಮಾಡಿದೆ. ಅದಾದ ಮೇಲೆ 5 ವರ್ಷ ಪೆರ್ಡೂರು ಮೇಳ ತಿರುಗಾಟ ಮಾಡಿದೆ, ಮುಗಿಸಿದೆ. ಈಗ ಮುಂದಿನ ವರ್ಷ ಹಾಲಾಡಿ ಮೇಳದಲ್ಲಿ ಇದ್ದೇನೆ. 11ನೇ ವರ್ಷದ ಮೇಳದ ತಿರುಗಾಟ.
ಹಾಲಾಡಿ ಮೇಳಕ್ಕೆ ಹೋಗ್ತಾ ಇದ್ದೀರಿ ಈಗ.
ಹಾಲಾಡಿ ಮೇಳಕ್ಕೆ ಹೋಗ್ತಾ ಇದ್ದೇನೆ.
ಈಗ ಏನು ಅಂದರೆ ಜನರಿಗೆಲ್ಲ ಏನು ಅಂದರೆ, ನಾನು ಎಲ್ಲ ಸಂದರ್ಶನ ಮತ್ತು ಕಮೆಂಟ್ಗಳನ್ನು ನೋಡ್ತೀನಿ ಮತ್ತು ಹೊರಗಡೆ ಜನ ಎಲ್ಲ ಮಾತಾಡಿ ನೋಡುವಾಗ ಇವರು ಹಾಲಾಡಿ ಮೇಳ ಬೇಡ, ನಮಗೆ ಪೆರ್ಡೂರು ಮೇಳದಲ್ಲೇ ಇರಬೇಕು, ಕರೆತನ್ನಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಅದ್ರ ಬಗ್ಗೆ ಏನಾದ್ರು ಕಿವಿ ಮಾತು ಯಾರಾದ್ರು ಹೇಳಿದ್ದಿದೆಯಾ?
ಹೌದು, ಬಹಳ ಜನ ಹೇಳಿದ್ದಾರೆ. ನಾನು ಪೆರ್ಡೂರು ಮೇಳ ಬಿಟ್ಟು ಹಾಲಾಡಿಗೆ ಬರುವಾಗ ತುಂಬ ಜನ ನನ್ನ ಫೋನ್ ಮಾಡಿ ಸಹ ಕೇಳಿದರು, ತುಂಬ ಕಮೆಂಟ್ಗಳನ್ನು ಸಹ ಮಾಡಿದರು. ಯಾಕೆ ಸುಧೀರ್ ನೀವು ಹಾಲಾಡಿಗೆ ಹೋಗ್ತೀರಿ, ನೀವು ಪೆರಡೂರಿಗೆ ಬೇಕಿತ್ತು ನಮಗೆ, ನಾವು ಪೆರ್ಡೂರು ಮೇಳದ ರಂಗಸ್ಥಳದಲ್ಲಿ ನಿಮ್ಮನ್ನು ನಾವು ನಿರೀಕ್ಷೆ ಮಾಡ್ತೇವೆ ಅಂತ ತುಂಬ ಜನ ಹೇಳಿದರು. ಕಲಾವಿದ ಯಕ್ಷಗಾನಕ್ಕೆ ಹೇಗೆ ತನ್ನನ್ನು ತೊಡಗಿಸಿಕೊಳ್ತಾನೋ ಸಂಸಾರಕ್ಕೂ ಹಾಗೆ ಅವನು ಒಂದು ಭಾಗವನ್ನು ಸಂಸಾರಕ್ಕಾಗಿ ಅವನು ಮೀಸಲಿಡಬೇಕಾಗ್ತದೆ. ತಂದೆಗೆ ಮಗನಾಗಿ, ಅಕ್ಕನಿಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ, ಇವು ಈ ಜವಾಬ್ದಾರಿಗಳು ಸಹ ಇರ್ತದೆ. ನಾನು ಪೆರ್ಡೂರು ಮೇಳ ಬಿಡಲಿಕ್ಕೆ ಕಾರಣ ಒಂದು ಮನೆಯ ಸಮಸ್ಯೆ. ಮನೆ ಅಂತ ಹೇಳಿದ್ರೆ ನನಗೆ ತಂದೆಗೆ ಆರಾಮಿರಲಿಲ್ಲ ಇತ್ತು. ಹೋದ 1-2 ವರ್ಷದ ಹಿಂದೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸ್ವಲ್ಪ ಸ್ಟಂಟ್ ಹಾಕಿದ್ರು. ಹಾಗಾಗಿ ನನಗೆ ಮೊದಲು ಏನಾಗ್ತಿತ್ತು ಅಂತ ಹೇಳಿದ್ರೆ, ಮನೆಯ ಒಂದು 50% ಜವಾಬ್ದಾರಿ ಮಾತ್ರ ನನ್ನದಾಗಿತ್ತು, ಮತ್ತೆ 50% ತಂದೆ ನಿಭಾಯಿಸ್ತಾ ಇದ್ರು. ಕೆಲಸಕ್ಕೆ ಹೋಗ್ತಾ ಮನೆಯ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ರು. ತಂದೆಗೆ ಹಾರ್ಟ್ ಅಟ್ಯಾಕ್ ಆದ ನಂತರ ಅವರು ಕೆಲಸಕ್ಕೆ ಹೋಗುದಿಲ್ಲ, ಮನೆಯಲ್ಲೇ ಇದ್ದಾರೆ, ಮನೆಯಲ್ಲೇ ಸುಮ್ಮನೆ ಇರ್ತಾರೆ. ಬಿಟ್ಟರೆ ಈ ಮನೆಯ ಜವಾಬ್ದಾರಿಗಳು ನನ್ನ ಮೇಲೆ ಬಂತು. ಮನೆಗೆ ಬೇಕಾಗುವಂಥ ತಿರುಗಾಟಗಳು, ಕೆಲಸಗಳೆಲ್ಲ ನಾನೇ ಮಾಡುವ ಹಾಗಾಯಿತು.
ಪೆರ್ಡೂರು ಮೇಳದಲ್ಲಿದ್ದರೆ ದೂರ ದೂರ ತಿರುಗಾಟ, ಹೋಗಿ ಬರುವುದು ಆಗ್ತದೆ, ಮತ್ತು ಬೆಳಗ್ಗಿನವರೆಗೆ ಆಟ, ನಿದ್ರೆ ಇರುವುದಿಲ್ಲ. ನಿದ್ರೆ ಬಿಟ್ಟು ಬಂದು ಮಲಗುವುದೇ ಆಗ್ತದೆ, ಮನೆ ಕೆಲಸಕ್ಕೆ ಸಮಯ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ನಾನು ಹೋದ ವರ್ಷವೇ ಯಜಮಾನ್ರ ಹತ್ರ ಹೇಳಿದೆ. ಯಜಮಾನ್ರೆ, ನನ್ನನ್ನು ಒಂದು ವರ್ಷ ಬಿಡಿ, ನಾನು ಹೀಗೆ ಅಂತ. ಅವರು ಇಲ್ಲ ಸುಧೀರ್, ನೀನು ಬರಲೇಬೇಕು ಅಂತ ಹೇಳಿದರು. ಆ ಒತ್ತಡದಲ್ಲಿ ನಾನು ಒಂದು ವರ್ಷ ತಿರುಗಾಟ ಮಾಡಿದೆ. ಈ ವರ್ಷ ಅಂತೂ ಕಡಾಖಂಡಿತ ಹೇಳಿದೆ, ನನಗೆ ಆಗುದಿಲ್ಲ, ನಾನು ಒಂದು ವರ್ಷ ಫ್ರೀ ಬೇಕು ನನಗೆ, ಮತ್ತೆ ನೋಡುವ, ಬರುವುದು ಬಿಡುವುದು ಏನಂತ ನೋಡುವ. ಹಾಗಾಗಿ ಒಂದು ವರ್ಷ ನಾನು ಬಯಲಾಟಕ್ಕೆ ಹೋಗ್ತೇನೆ ಅಂತ ಹೇಳಿದೆ. ಯಜಮಾನರು ಹಾಗಾದರೆ ಹೋಗುದಿದ್ರೆ ನಮ್ಮದೇ ಬಯಲಾಟ ಮೇಳ ಉಂಟು, ಹೋಗು ಅಂತ ಹೇಳಿದ್ರು. ನಾನು ಹಾಗಾಗಿ ಈ ವರ್ಷ ಹಾಲಾಡಿ ಮೇಳದಲ್ಲಿ ತಿರುಗಾಟ ಮಾಡ್ತಾ ಇದ್ದೆ.
ಹೌದಾ? ಹಾಗಾದ್ರೆ ನಮ್ಮ ಎಲ್ಲ ವೀಕ್ಷಕರಿಗೂ ಒಂದು ಉತ್ತರ ಸಿಕ್ತು ಅಂತ ಅನ್ಕೊಳ್ತೀನಿ.
ಖಂಡಿತ, ಖಂಡಿತ.
ಯಾಕೆಂದ್ರೆ ನಿಮ್ಮ ಬಾಯಿಂದನೇ ಕೇಳಿದ್ರಿಂದ ಎಲ್ರಿಗೂ ಸಮಾಧಾನ.
ನನಗೂ ಬೇಸರ ಉಂಟು ಪೆರ್ಡೂರು ಮೇಳ ಬಿಟ್ಟದ್ದು. ಅಯ್ಯೋ, ಒಂದು ಒಂದು ಒಳ್ಳೆ ವೇದಿಕೆ. ನಾನು 10 ವರ್ಷದ ಕಲಾ ತಿರುಗಾಟ ಮಾಡ್ತಾ ಇದ್ರು, ನಾನೊಬ್ಬ ಕಲಾವಿದ ಅನ್ನುವಂಥದ್ದು ನಮಗೆ ಒಂದು ತೋರಿಸಿಕೊಟ್ಟದ್ದು ಪೆರ್ಡೂರು ಮೇಳದ ರಂಗಸ್ಥಳ. ಯಾಕಂತ ಹೇಳಿದ್ರೆ ಪೆರ್ಡೂರು ಮೇಳ ಟಿಕೆಟ್ ಆಟ ಆದ್ರಿಂದ ಒಂದು 100 ರೂಪಾಯಿ ಕೊಟ್ಟೆ ಆಟ ನೋಡ್ಲಿಕ್ಕೆ ಬರ್ಬೋದು. ಬರುವವರು ಒಂದು ಆಟವನ್ನು ವಿಮರ್ಶೆ ಮಾಡ್ತಾರೆ, ಮತ್ತು ಕಲಾವಿದನ ಯೋಗ್ಯತೆಯನ್ನು ಅವರು ಅರ್ಥ ಮಾಡ್ಕೊಳ್ತಾರೆ. ಹಾಗಾಗಿ ನನಗೆ ಪೆರ್ಡೂರು ಮೇಳದ ರಂಗಸ್ಥಳ ಎನ್ನುವಂಥದ್ದು ನಾನೊಬ್ಬ ಕಲಾವಿದ ಎನ್ನುವುದನ್ನು ತೋರಿಸಿಕೊಟ್ಟಿದೆ.
ಜನರು ಗುರುತಿಸುವಂತಾಗಿದೆ ಒಂದು ಪೆರ್ಡೂರು ಮೇಳದಿಂದ ನಿಮಗೆ.
ಹಾಗಾಗಿ ಅದನ್ನು ಅದನ್ನು ನಾನು ಮರೆಯಲಾಗದಂಥ ಒಂದು ಸಿಹಿ ನೆನಪು ಅಂತ ನಾನು ಹೇಳ್ತೇನೆ.
ಈಗ ಬಯಲಾಟಕ್ಕೂ ಮತ್ತೆ ಟೆಂಟ್ ಆಟಕ್ಕೂ ವ್ಯತ್ಯಾಸ ತುಂಬಾ ಇರುತ್ತೆ.
ಹೌದು, ತುಂಬ ಇರ್ತದೆ, ತುಂಬ ಇರ್ತದೆ.
ಇರುತ್ತಾ?
ಬಯಲಾಟವನ್ನು ನಾವು ದೂಷಣೆ ಮಾಡುವುದಲ್ಲ, ಟೆಂಟನ್ನು ಹೊಗಳುವಂಥದ್ದಲ್ಲ. ಟೆಂಟ್ ಮೇಳದ ತಿರುಗಾಟ ಕಲಾವಿದ ಒಬ್ಬ ಮಾಡಬೇಕು ಅಂತ ನನ್ನ ಅನಿಸಿಕೆ. ಬೇರೆಯವರಿಗೆ ಹೇಗೆ ಅನಿಸ್ತದೆ, ಯಾಕೆ ಅಂತ ಕೇಳಬಹುದು, ಯಾಕೆ ಟೆಂಟ್ ಮೇಳ ತಿರುಗಾಟ ಮಾಡಬೇಕು? ಕಾರಣ ಅಂತ ಹೇಳಿದ್ರೆ, ರಂಗಸ್ಥಳದಲ್ಲಿ ಒಂದು ನಿಲ್ಲುವುದಾಗಲಿ, ಸಂಭಾಷಣೆ ಆಗಲಿ, ಮತ್ತು ನಾಟ್ಯವಾಗಲಿ, ಮತ್ತು ಹೊಸ ಪ್ರಸಂಗ ಆದ್ರಿಂದ ಒಂದು ಕಲಾವಿದನ ತನ್ನ ಕಲಾ ನೈಪುಣ್ಯತೆಯನ್ನು ತೋರಿಸಿಕೊಳ್ಳುವುದಕ್ಕೆ ಇರುವ ಅವಕಾಶವಾಗಿ ಟೆಂಟ್ ಮೇಳದಲ್ಲಿ ಹೆಚ್ಚು. ಈಗ ಸಂಭಾಷಣೆ ಮಾಡುವಾಗ ಒಂದು ಸಂಭಾಷಣೆ 4 ವೇಷಗಳು ನಿಂತು ಸಂಭಾಷಣೆ ಮಾಡುವಾಗ ಅದು ಸಂಭಾಷಣೆಯಾಗಿ ಜನರಿಗೆ ರೀಚ್ ಆಗಬೇಕಂತಾದರೆ ಟೆಂಟ್ ಮೇಳ ತಿರುಗಾಟ ಮಾಡಬೇಕು. ಯಾಕಂತ ಹೇಳಿದ್ರೆ ಒಬ್ಬ ಒಂದು ವಾಕ್ಯ ನಿಲ್ಲಿಸಿದ ಮೇಲೆ ಮತ್ತೊಬ್ಬ ಅದನ್ನು ಮುಂದುವರಿಸೋದು, ಮತ್ತೊಬ್ಬ ಮುಂದುವರಿಸಿದ ಮೇಲೆ ಮಗದೊಬ್ಬ ಅದಕ್ಕೆ ಇದು ಮಾಡೋದು, ಆಗ ಹಾಸ್ಯದಲ್ಲಿ ಇದ್ದವ ಜೊತೆಯಲ್ಲಿ ಹಾಸ್ಯ ಮಾಡೋದು, ಹೀಗೆ ಒಂದಾದ ಮೇಲೆ ಒಂದು, ಯಾರಾದ ಮೇಲೆ ಯಾರು ಮಾತಾಡಬೇಕು ಎನ್ನುವುದು ತಿಳಿಬೇಕು. ಸ್ವಲ್ಪ ಟೆಂಟ್ ಮೇಳದ ತಿರುಗಾಟ ಮಾಡಬೇಕು ಅಂತ ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ. ಬಯಲಾಟದಲ್ಲಿ ಹಾಗೆ ಅವಕಾಶಗಳು ಸಿಗು. ಬಯಲಾಟದಲ್ಲಿ ಎಲ್ಲರೂ ಒಟ್ಟೆ ಹೀಗೆ ಎಲ್ಲ ಮಾತಾಡೋದಾಗ್ತದೆ. ಅಂದರೆ ಬಯಲಾಟವನ್ನು ಇದು ಮಾಡಿದ್ದಂತಲ್ಲ, ಅದಕ್ಕೆ ಟೆಂಟ್ ತಿರುಗಾಟ ಒಂದು ಬೇಕು, ಜನರಿಗೆ ರೀಚ್ ಆಗಲಿಕ್ಕೂ ಟೆಂಟ್ ಮೇಳ ಬೇಕು. ಇದೆಲ್ಲ ಕಾರಣದಿಂದಲೂ ಕಲಾವಿದ ಒಂದು ಶೈನ್ ಆಗಲಿಕ್ಕೂ, ಕಲಾವಿದ ಶೈನ್ ಆಗಲಿಕ್ಕೂ ಒಂದು ಟೆಂಟ್ ಮೇಳ ಬೇಕು, ಟೆಂಟ್ ಬೇಕೇ, ಅದ್ರ ಬಗ್ಗೆ ಮಾತೇ ಇಲ್ಲ. ನನ್ನ ವೈಯಕ್ತಿಕ ಸಮಸ್ಯೆಯಿಂದ ನಾನು ಟೆಂಟ್ ಬಿಟ್ಟದ್ದು. ಹಾಗಂತ ಬಯಲಾಟ ಈಗ ಕೆಲವು ಬಯಲಾಟಗಳು ಟೆಂಟ್ ಮೇಳದ ರೀತಿ ಆಗಿದೆ. ಬಯಲಾಟಗಳು ಎಲ್ಲ ಕಲಾವಿದರು ಸಹ ಒಳ್ಳೆಯವರು ಇರ್ತಾರೆ, ಈಗ ಟೆಂಟ್ ಟೆಂಟ್ ಆಗಲಿ ಬಯಲಾಟ ಆಗಲಿ ನಾವು ಮಾಡುವಂಥ ಕಥೆಯನ್ನು ನಾವು ಸ್ವಲ್ಪ ರಿಹರ್ಸಲ್ ಟ್ರಯಲ್ ಮಾಡಿಕೊಂಡು ಮಾಡಿದರೆ ಎಲ್ಲವೂ ಟೆಂಟ್ ಮೇಳದ ಆಟದ ಹಾಗೆ ಆಗ್ತದೆ ಅಂತ ನನ್ನದೊಂದು ಅನಿಸಿಕೆ.
ಒಳ್ಳೆಯವರು ಮಾತುಗಾರಿಕೆ ಚೆನ್ನಾಗಿರುತ್ತೆ, ಕುಣಿತ ಚೆನ್ನಾಗಿರುತ್ತೆ. ಹಾಂ ಹಾಂ ಈಗ ನೀವು ಸ್ತ್ರೀ ವೇಷಧಾರಿಗಳು ಅಲ್ವಾ?
ಹೌದು.
ಸೀರೆ ಎಲ್ಲ ಪಟ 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 ಉಟ್ಕೊಂಡು ಬರ್ತೀರಿ ಬೇಗ ಬೇಗನೆ. ಅದರಲ್ಲೂ ನಿಮ್ಮದಂತೂ ಇನ್ನೂ ಸ್ಪೆಷಲ್. ನಾನು ನೋಡಿದಾಗೆ ಸೀರೆ ಇರ್ಬೋದು, ಬ್ಲೌಸ್ ಇರ್ಬೋದು, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಅಷ್ಟು ಚೆನ್ನಾಗಿರುತ್ತೆ. ನೀವು ಅದನ್ನು ಯಾವ ರೀತಿ ಇದು ಮಾಡ್ಕೊಳ್ತೀರಿ? ನೀವೇ ಹೊಲ್ಕೊಳ್ತೀರೋ ಅಥವಾ ಎಲ್ಲರೂ ಹೊಲಿಸ್ತೀರಾ? ಅದು ಯಾವ ರೀತಿ ಅಂತ ಒಂಚೂರು ನಮ್ಮ ವೀಕ್ಷಕರಿಗೆ ಹೇಳಿ. ಜೊತೆಗೆ ನನಗೂ ಒಂದು ಕುತೂಹಲ, ಹೇಗೆ ಇವರು ಇಷ್ಟು ಚೆನ್ನಾಗಿದ್ದು ಬ್ಲೌಸ್ ಹಾಕಂತಾರೆ, ಮೈಗೆಲ್ಲ ಫಿಟ್ ಚೆನ್ನಾಗಿರುತ್ತೆ ಆ ಥರ, ಅದ್ರ ಬಗ್ಗೆ ಒಂಚೂರು ಹೇಳಿ.
ಮತ್ತು ಅದು ಒಂದು ಅದೇ ಜನರಿಗೆ ನಾವು ರೀಚ್ ಆಗಬೇಕು ಅಂತಂದರೆ ಮಾರ್ಗಗಳು ಉಂಟು ಅಂತ. ಈಗ ಜನ ಒಬ್ಬ ರಂಗಸ್ಥಳದಲ್ಲಿ ಒಬ್ಬ ಕಲಾವಿದ ಕುಣಿತಾ ಇದ್ದಾನಂತಾದರೆ ಅವನ ವೇಷ ಆಗ್ಬೋದು ಅಂತ ಅವ ಹೇಳಬೇಕು ಅಂತಾದರೆ, ಪ್ರೇಕ್ಷಕ ಹೇಳಬೇಕು ಅಂತಂದರೆ ಕಲಾವಿದ ಆ ರೀತಿಯಾಗಿ ಇರಬೇಕು ಅಂತ, ಜನ ಗುರುತಿಸುವ ಹಾಗೆ ಇರಬೇಕು. ಗುರುತಿಸುವುದು ವಿಭಾಗಗಳು ಬೇರೆ ಬೇರೆ. ಒಬ್ಬ ಮಾತಿನಿಂದ ಗುರುತಿಸ್ಕೊಳ್ಬೋದು, ಒಬ್ಬ ನಾಟ್ಯದಿಂದ ಗುರುತಿಸ್ಕೊಳ್ಬೋದು, ಇನ್ನೊಬ್ಬ ಅವನ ಡ್ರೆಸ್ಸಿಂಗಿಂದ ಗುರುತಿಸ್ಕೊಳ್ಬೋದು. ನಾನು ಹಾಗೆ ಯೋಚನೆ ಮಾಡೋದು, ಈ ಎಲ್ಲ ವಿಭಾಗದಲ್ಲಿ ಒಂದು ಗುರುತಿಸಿಕೊಳ್ಳುವುದು ಹೇಗೆ. ನನಗೆ ಡ್ರೆಸ್ಸಿಂಗ್, ನನ್ನ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಡ್ರೆಸ್ಸಿಂಗ್ ಅಂತ ಹೇಳಿದ್ರೆ ಭಾಳ ಹುಚ್ಚ, ಒಂದು ಆಸಕ್ತಿ.
ಇಷ್ಟ.
ರಂಗಸ್ಥಳದಲ್ಲಿ ಹಾಗೆ ಜನ ಒಂದು ವೇಷ, ಈಗ ಹೊಸ ಪ್ರಸಂಗ ಆದರೆ ನಮ್ಮದು ಈಗ ಹೊಸ ಪ್ರಸಂಗ, ನಾನು ಪೆರ್ಡೂರು ಮೇಳಕ್ಕೆ ಬಂದಾಗ ಒಂದು ಮಾಮೂಲಿ 11:30ಗೆ ಎಂಟ್ರಿ ಆಗ್ತದೆ ರಂಗಸ್ಥಳಕ್ಕೆ. ರಾತ್ರಿ 11:30ಗೆ ಎಂಟ್ರಿ ಆದರೆ ಬೆಳಿಗ್ಗೆ 5 ಗಂಟೆವರೆಗೆ ನಾನು ಪಾತ್ರಗಳು ಇರ್ತದೆ, ಹೆಚ್ಚಿನದಾಗಿರ್ತದೆ. ಆಗ ನಾನೇ ಒಂದು ಸುದೀರ್ಘವಾಗಿ ರಂಗಸ್ಥಳಕ್ಕೆ ಹೋಗಿ ಬರೋದು ಹೋಗಿ ಬರೋದ್ರಿಂದ ಜನರಿಗೆ ನನ್ನ ವೇಷ ಬೋರ್ ಆಗಬಾರ್ದು, ಜನರಿಗೂ ಒಂದು ಚೇಂಜಸ್ ಕೊಡಬೇಕಂತ ನಾನು ಆ ಸೀರೆಗಳನ್ನಾಗಲಿ, ಒಂದೊಂದು ಸೀನಿಗೂ ಒಂದೊಂದು ಬ್ಲೌಸ್ಗಳು, ಅದಕ್ಕೆ ಮ್ಯಾಚಿಂಗ್ ಸೀರೆಗಳನ್ನು ನಾನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ನೀವು ನಿಮ್ಮ ಬಾಯಲ್ಲಿ ಹೇಗೆ ಕುತೂಹಲ ಬಂತು, ಅವ್ರು ಹೇಗೆ ಉಡ್ತಾರೆ ಅಂತ, ಅದೇ ಸಾವಿರ ಜನರ ಬಾಯಲ್ಲಿ ಬರ್ತದೆ.
ಬರುತ್ತೆ. ಅದೇ ಪ್ರಶ್ನೆ.
ಅದನ್ನು ನಾವು ಮಾಡಬೇಕು ಅಂತ.
ಸಾವಿರ ಜನರ ಪ್ರಶ್ನೆನೇ ನಂದು ಈಗ.
ಹಾಗೆ ನಾವು ಮಾಡಿದರೆ ಜನರನ್ನು ನಾವು ಆಕರ್ಷಿಸುವುದಕ್ಕೆ ಸಾಧ್ಯ. ನಾವೊಂದು ವೃತ್ತಿಗೆ ಇಳಿದ ಮೇಲೆ ಅದರಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಬೇಕು. ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಯು, ಮಾನಸಿಕದ ಸಮಸ್ಯೆಯು, ಕೆಲವೊಮ್ಮೆ ನಾವು ಚೇಂಜಸ್ಗಳಾಗ್ತದೆ, ಒಂದೇ ರೀತಿ ಪ್ರದರ್ಶನ ಕೊಡಲಿಕ್ಕೆ ಆಗುವುದಿಲ್ಲ. ಆದರೆ 100ರಲ್ಲಿ ಒಂದು 90% ಅದಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತ, ಪರಿಪೂರ್ಣ ಪ್ರದರ್ಶನ.
ಬ್ಲೌಸ್ ಬಗ್ಗೆ ಹೇಳಿ
ಬ್ಲೌಸ್ಗಳು, ಬ್ಲೌಸ್ ಅಂತ ಹೇಳಿದ್ರೆ ನೋಡೋರಿಗೆ ಖುಷಿ ಆಗ್ತದೆ, ಅಬ್ಬೋ ಇದಿಷ್ಟು ಒಳ್ಳೆ ಬ್ಲೌಸ್, ಇಷ್ಟೊಳ್ಳೆ ಸೀರೆ. ಹಾಗಾದ್ರೆ ಧರ್ಮಕ್ಕೆ ಬರುವುದಿಲ್ಲ ಬ್ಲೌಸ್ ಸೀರೆಗಳಲ್ಲಿ. ನಾನು ಒಂದು ವರ್ಷಕ್ಕೆ ಒಂದು 15ರಿಂದ 20 ಸಾವಿರದ ಒಂದು ಇದನ್ನು ನಾನು ನನ್ನ ಯಕ್ಷಗಾನಕ್ಕಾಗಿ ನಾನು ಖರ್ಚು ಮಾಡ್ಕೊಳ್ತೇನೆ. ಒಂದು ಲಂಗ ದಾವಣಿಯ, ಒಂದು ನಾಟ್ಯದ ಡ್ರೆಸ್. ನಮಗೆ ಒಂದು ಬ್ಲೌಸಿಗೆ, ಒಂದು ಬ್ಲೌಸ್ ಪೀಸಿಗೆ 500 ರೂಪಾಯಿ ಇರ್ತದೆ. ಈಗ ಗೊತ್ತಿರ್ಬೋದು, ಸಹಜವಾಗಿ ವೆಲ್ವೆಟ್ ಬ್ಲೌಸಿಗೆಲ್ಲ 500 ರೂಪಾಯಿ ಇರ್ತದೆ. 500 ರೂಪಾಯಿ ಆದರೆ ಅದಕ್ಕೆ ಲೈನಿಂಗ್ಸ್ ತಗೊಳ್ಬೇಕು ನಾವು, ಅದಕ್ಕೆ ಬಾರ್ಡರ್ ತಗೊಳ್ಬೇಕು, ಕೈಗೆ ಬಾರ್ಡ್ರು, ಬೆನ್ನಿಗೆ ಲೇಸ್ಗಳು, ಹೊಲ್ದವರಿಗೆ ಚಾರ್ಜ್.
ಮತ್ತೆ ಹೊಸದಾಗಿ ಯಾರು ಹೊಲಿತಾರೋ ನೋಡ್ಕೊಂಡು ಅವ್ರಿಗೆ ಕೊಡ್ಬೇಕು. ಹೊಸ ಫ್ಯಾಷನ್ ಬೇಕಲ್ಲ.
ಫ್ಯಾಷನ್ ಅನ್ನೋದಕ್ಕಿಂತ ಹಳೆಯದ್ರಲ್ಲೇ ಫ್ಯಾಷನ್ ಮಾಡ್ಲಿಕ್ಕೆ ಆಗ್ತದೆ. ಈಗ ಹೊಸ್ತು ಅಂತ ಹೇಳಿದ್ರೆ ಇಲ್ಲಿವರೆಗೆ ಕೈಯೋ ಅಥವಾ ಡೀಪ್ ನೆಕ್ಕು, ಇಲ್ಲೆಲ್ಲ ಹೋಲು ಬರುವಂತ ರೌಕೆ, ಅದು ಹೊಸ ಫ್ಯಾಷನ್ ಅಲ್ಲ. ಹಳದ್ರಲ್ಲಿ ಹೊಸ್ತು ಮಾಡ್ಲಿಕ್ಕೆ ಉಂಟು, ತುಂಬಾ ಉಂಟು. ಅದು ನಾವು ಗಮನಿಸ್ಬೇಕಂತ.
ಫುಲ್ ಕೈ ಬ್ಲೌಸಲ್ಲೇ ಡಿಸೈನ್ ಬ್ಲೌಸ್ ಮಾಡ್ಬೋದು, ಸ್ಟೋನ್ ವರ್ಕ್ ಮಾಡ್ಬೋದು. ಅದು ಹಳೆ ಕಾಲದಲ್ಲಿ ಹೊಸತನವನ್ನು ಕೊಡುವಂಥದ್ದು. ಹಾಗಾಗಿ ಬ್ಲೌಸು ಹೊಲಿಲಿಕ್ಕೂ ಸಹ ಒಂದು 450 ರೂಪಾಯಿ ಬ್ಲೌಸ್ ಚಾರ್ಜ್ ಹೊಲಿದು ತಗೊಳ್ತಾರೆ. ಈಗ ಸಹಜವಾಗಿ ಎಲ್ಲ ಗೊತ್ತಿರ್ತದೆ. ಒಂದು ಬ್ಲೌಸಿಗೆ ನಮ್ಗೆ 1000 ರೂಪಾಯಿ ಬೀಳ್ತದೆ. ಒಂದು ಬ್ಲೌಸ್ ಹೊಲಿದು ಒಂದು ಪೀಸು ಎಲ್ಲ ಲೇಸು ಬಾರ್ಡರ್ ಎಲ್ಲ ಸೇರಿ 1000 ಬೀಳ್ತದೆ. ಅದನ್ನು ವರ್ಷಕ್ಕೊಂದು 15ರಿಂದ 20 ಸಾವಿರ ನಾನು ಖರ್ಚು ಮಾಡ್ತೇನೆ. ದೇವರು ನನಗೆ ಎಲ್ಲಿಂದಾದರೂ ಕೊಡ್ತಾನೆ. ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದರೆ ಫಲ ದೇವರು ಕೊಡ್ತಾನೆ ಎನ್ನುವುದಕ್ಕೆ ಈಗ ತುಂಬ ಜನ ಸೀರೆಗಳನ್ನೆಲ್ಲ ಕೊಟ್ಟವರು ಸಹ ಇದ್ದಾರೆ. ಇದೊಂದು ಉಟ್ಕೊಳ್ಳಿ, ಯಕ್ಷಗಾನ ಚಂದ ಆಗ್ತದೆ. ಅವ್ರ ಕಲಾ ಪ್ರೀತಿ, ಅದನ್ನು ಉಡ್ತೇವೆ, ಅದನ್ನು ನೋಡಿ ಅವರು ಆನಂದ ಪಡ್ತಾರೆ. ಹೀಗೆ ಹಾಗಂತ ನಾನು ನನ್ನ ಒಂದು ಸ್ವಂತ ಖರ್ಚನ್ನು ಮಾಡ್ತೇನೆ ಪ್ರತಿ ವರ್ಷ. ನನ್ನದೊಂದು, ನಾನು ಇಷ್ಟು ದುಡಿತೇನೆ ಒಂದು ಯಕ್ಷಗಾನಕ್ಕಾಗಿ, ನನ್ನ ಬಟ್ಟೆಗಾಗಿ ಇಷ್ಟು ಖರ್ಚು ಮಾಡ್ತೇನೆ, ಅಷ್ಟೇ ಮಾಡ್ತೇನೆ ಅಂತ.
ನಿಮ್ಮ ಅಲಂಕಾರಕ್ಕಾಗಿ
ನಾನು ಅದು ಇನ್ನೊಬ್ರು ಮಾಡಿ ಅಂತ ಹೇಳುವುದಿಲ್ಲ, ಇನ್ನೊಬ್ರು ಮಾಡಬೇಡಿ ಅಂತ ಹೇಳುವುದಿಲ್ಲ. ಇದು ನಾನು ನನ್ನ ವೈಯಕ್ತಿಕವಾದಂಥ ಆಸಕ್ತಿ, ಹಾಗಾಗಿ ನಾನು ಅದನ್ನು ಖರ್ಚು ಮಾಡ್ತೇನೆ. ಯಾಕಂದರೆ ಕೆಲವರಿಗೆ ಪಾಪಕ್ಕೆ ಸಂಬಳಗಳು ಕಡಿಮೆ ಇರ್ತದೆ, ಅಷ್ಟು ಖರ್ಚು ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಮಾಡಬೇಕಂತ ಹೇಳುವುದಿಲ್ಲ. ನನಗೆ ಸಂಬಳ ಜಾಸ್ತಿ ಉಂಟು ಅನ್ನೋ ಅದರ ಅರ್ಥ ಅಲ್ಲ. ನನ್ನ ಒಂದು ಇಷ್ಟು ದುಡಿಮೆಗೆ ಒಂದು ಪ್ರಮಾಣದ ಖರ್ಚು ಮಾಡಬೇಕು ಅಂತ ನನ್ನದೊಂದು ಯೋಚನೆ. ಹಾಗಾಗಿ ನಾನು ಖರ್ಚು ಮಾಡ್ತೇನೆ. ಅದು ನನ್ನ ವೈಯಕ್ತಿಕ ಆಸಕ್ತಿ ಬಿಟ್ಟರೆ ಇನ್ನೊಬ್ಬರಿಗೆ ಅದು ಆದರ್ಶ ಅಂತ ತಗೊಳ್ಳಿ ಅಂತ ನಾನು ಹೇಳುವುದು.
ಹಾಂ ಹಾಂ ಆಮೇಲೆ ಮತ್ತೊಂದು ಅಂದರೆ, ಈಗ ನೀವು ಹೊಸ ಪ್ರಸಂಗಗಳು ಬರ್ತಾ ಇದ್ದಾವೆ ಈಗ.
ಹೌದು ಹೌದು.
ಹೊಸ ಹೊಸ ಪ್ರಸಂಗ, ಅದರಲ್ಲಿ ನೀವು ಹೀರೋಯಿನ್ ಮುಖ್ಯ ಪಾತ್ರ ಸ್ತ್ರೀ ವೇಷಧಾರಿಗಳಾಗಿ ಮಾಡ್ತೀರಿ. ಅದು ಹೇಗೆ ನೀವು ಮೊದಲೇ ಕಲ್ತ್ಕೊಂಡಿರ್ತೀರಾ ಅಥವಾ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರಾ ಮತ್ತು ಮಾತು ಮಾತು ಮಧ್ಯೆ ಅಭ್ಯಾಸ ಮಾಡ್ಕೊಂಡಿರ್ತೀರಾ?
ಅದು ಒಂದು ಪ್ರಸಂಗ ಬಿಡುಗಡೆಯಾಗುವ ಮೊದಲು ಕಲಾವಿದರನ್ನು ಕೂರಿಸಿ ಪ್ರಸಂಗದ ಕಥೆಯನ್ನು ಹೇಳ್ತಾರೆ.
ಹ್ಞೂ ಹ್ಞೂ
ಕೆಲವೊಂದು ಸನ್ನಿವೇಶಗಳ ಸೆಟ್ಟಿಂಗ್ಗಳಿದ್ರೆ ಅದನ್ನು ಒಂದು ಪ್ರಾಕ್ಟೀಸ್ ಒಂದು 2 ದಿನ ನಾವು ಮಾಡ್ತೇವೆ. ಹಾಗಂತ 2 ದಿನದಲ್ಲೇ ಪೂರ್ಣ ತಯಾರಿಯಾಗಿ ಕಲಾವಿದ ಹೊರಗೆ ಹೋಗುವುದಿಲ್ಲ. ಅದು ಪ್ರಸಂಗ ಬಿಡುಗಡೆಯಾಗಿ ಪ್ರಸಂಗ ಪ್ರಯೋಗವಾಗಿ ಒಂದು 3, 4, 5 ಆಟ, ಒಂದು ವಾರದ ಆಟವನ್ನು ಇಟ್ಕೊಳ್ಳು. ಒಂದು ವಾರದ ಆಟದಲ್ಲಿ ಕಲಾವಿದನಿಗೆ ಒಂದು ಸ್ವರೂಪಗಳು ಸಿಗ್ತದೆ. ಈ ಪಾತ್ರ ಹೀಗೆ, ಈ ಪಾತ್ರ ಹೀಗೆ ಅಂತ ಪ್ರಾಯೋಗಿಕವಾಗಿ ಅದನ್ನು ಪ್ರಕಟಪಡಿಸಿದಾಗ ಪಾತ್ರವನ್ನು, ಆಗ ಕಲಾವಿದನಿಗೆ ಗೊತ್ತಾಗ್ತದೆ, ಇಂಥ ಪಾತ್ರ ಇದು ಹೀಗೆ ಅಂತ, ಈ ರೀತಿ ನಾನು ಮಾಡೋ ಪಾತ್ರ ಗೊತ್ತಾಗ್ತದೆ. ಮತ್ತು ನಾವು ಕತೆ ಹೇಳುವಾಗಲೇ ನಾವು ಆ ಪಾತ್ರದ ಬಗ್ಗೆ ಕಲ್ಪನೆ ಮಾಡ್ಕೊಳ್ಬೇಕು. ಕತೆ ಹೇಳ್ತಾ ಹೋಗುವಾಗ ನನ್ನ ಪಾತ್ರ ಯಾರ ಎದುರಿಗೆ ಹೋಗ್ತದೆ, ಅಲ್ಲಿ ಏನು ಮಾಡ್ತದೆ, ಕೊನೆಗೆ ಏನಾಗ್ತದೆ, ಹಾಂ ಈ ರೀತಿ ಮಾಡಿದರೆ ಹೀಗಾಗ್ತದೆ, ಅಂದರೆ ಈ ಪಾತ್ರದ ಚಿತ್ರಣ ಹೀಗೆ ಎನ್ನುವುದನ್ನು ನಾವು ಒಂದು ಸ್ಕೆಚ್ ನಾವು ಮನಸ್ಸಿನಲ್ಲಿ ಹಾಕ್ಕೊಳ್ಬೇಕು. ಮತ್ತು ಪ್ರಯೋಗ ರಂಗಸ್ಥಳದಲ್ಲಾದಾಗ ನಮ್ಗೆ ಅದು ಪರಿಪೂರ್ಣತೆ ಸಿಗ್ತದೆ.
ಈಗ ನೀವು ತುಂಬ ಒಳ್ಳೆ ಪಾತ್ರವನ್ನು ಮಾಡಿ, ನಾಗವಲ್ಲಿ ಅಂತದ್ದು ಇರ್ಬೋದು, ಅಂಬೆ ಇರ್ಬೋದು, ಅಷ್ಟಿಷ್ಟು ಒಳ್ಳೆ ಪಾತ್ರವನ್ನು ಮಾಡಿದ್ದೀರಿ ನೀವು. ಈಗ ಒಟ್ಟು ನೀವು ಪಾತ್ರ ಮಾಡಿದ್ರಲ್ಲಿ ನಿಮಗೆ ತುಂಬ ಇಷ್ಟವಾಗಿದ್ದ ಪಾತ್ರ ಯಾವುದಾದ್ರು ಅಂತ ಏನಾದರೂ?
ನಾನು ಯಕ್ಷಗಾನದಲ್ಲಿ ಪ್ರತಿಯೊಂದು ಪಾತ್ರವನ್ನು ಇಷ್ಟಪಟ್ಟೆ ಮಾಡ್ತೇನೆ. ಯಾವ ಪಾತ್ರ ಆದರೂ ಅದ್ರ ಬಗ್ಗೆ ಯೋಚನೆ ಮಾಡ್ತೇನೆ, ಚಿಂತನೆ ಮಾಡ್ತೇನೆ, ಅದನ್ನು ಇಷ್ಟಪಡ್ತೇನೆ. ನಾಗವಲ್ಲಿ ಎಲ್ಲ ನೀಲ್ಕೋಡು ಶಂಕರ ಹೆಗ್ಡೆ ಅವರು ಮೊದಲೇ ಮಾಡಿದರು. ಅದು ನನಗೆ ತುಂಬ ನಮ್ಮ ಮೇಳಕ್ಕೆ ಬಂದಾಗ ನೀನು ಆ ಪ್ರಸಂಗ ಬಂತು, ನೀನು ಮಾಡಬೇಕಂತ ಹೇಳಿದರು.
ನನಗೆ ಸ್ವಲ್ಪ ಭಯ ಆಯ್ತು. ಯಾಕಂತ ಹೇಳಿದ್ರೆ ಒಬ್ಬ ಒಂದು ಪಾತ್ರವನ್ನು ಸಕ್ಸಸ್ ಮಾಡಿ ಅದರಿಂದ ಪ್ರಚಾರವನ್ನು ಪಡೆದಂಥ ಪಾತ್ರ ಮತ್ತೊಬ್ಬ ಮಾಡುವಾಗ ನಾವು ಎಷ್ಟು ಬಾರಿ ಯೋಚನೆ ಅಂತ ಹೇಳಿದ್ರೆ ಜನ ಟ್ಯಾಲಿ ಮಾಡ್ತಾರೆ, ಅವನಿಗೂ ಅವರಿಗೂ ನಮಗೂ ಟ್ಯಾಲಿ ಅವ್ರು ಹೀಗೆ ಮಾಡಿದ್ರು, ಇವ್ರು ಹೀಗೆ ಮಾಡಿದ್ರು, ಅದು ಹಾಗಾಯ್ತು ಹೀಗಾಯ್ತು, ಇದನ್ನೆಲ್ಲ ಸವಾಲು ಎದುರಿಸಬೇಕು ಅಂತಾದರೆ ನಾವು ಅಷ್ಟೇ ಅದಕ್ಕೆ ತಯಾರಿಗಳನ್ನು ಮಾಡಬೇಕು.
ಹೋಲಿಕೆ ಮಾಡಿ ನೋಡ್ತಾರೆ.
ನಾನು ಒಂದು ವಾರದಿಂದ ಅವರ ಕ್ಯಾಸೆಟ್ಗಳನ್ನು ನೋಡ್ತಾ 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 ಅವರು ಮಾಡಿದ್ರ ಜೊತೆಗೆ ನಮ್ಮದನ್ನು ಮಾಡಬೇಕಂತ ನನ್ನದೊಂದು ಯಾವುದೇ ಒಂದು ಇದಾಗಲಿ, ಯಾರೊಬ್ಬರು ಪಾತ್ರ ಮಾಡ್ತಾರೆ ಅದರ ಹಾಗೆ ಮಾಡೋದಕ್ಕಿಂತ ಅದನ್ನು ನೋಡಿಕೊಂಡು ಅದನ್ನು ನಮ್ಮದಾಗಿ ಮಾಡಬೇಕು, ನಮ್ಮದೇನಾದರೂ ಆ ಪಾತ್ರದಲ್ಲಿ ಹೊಸತು ಕೊಡಬೇಕು ಅಂತ. ಹಾಗಾಗಿ ನಾನು ನನ್ನ ಕಲ್ಪನೆಗೆ ಸರಿ, ಅದು ಸರಿಯಾ ತಪ್ಪು ಗೊತ್ತಿಲ್ಲ, ನನ್ನ ಕಲ್ಪನೆಗೆ ಸರಿಯಾಗಿ ರಂಗಕ್ಕೆ ಅಭಾಸ ಆಗದೇ ಇರುವ ಹಾಗೆ ಇನ್ನೊಬ್ಬರು ಮಾಡಿದ ಪಾತ್ರವನ್ನು ನಾನು ನೋಡಿಕೊಂಡು ನನ್ನತನದಲ್ಲಿ ಒಂದು ಹೊಸ ಒಂದು ಇದನ್ನು ಮಾಡ್ತೇನೆ ಅಷ್ಟೇ. ನನ್ನದರಲ್ಲಿ ಹೊಸದೊಂದು ವಿಚಾರ ಕೊಡುವುದು ಆ ಪಾತ್ರಕ್ಕೆ ಅಂತ ಹಾಗೆ.
ನಾನು ನಿಮ್ಮ ಎಲ್ಲ ಯಕ್ಷಗಾನ ಪಾತ್ರಗಳನ್ನು ನಾನು ನೋಡ್ತೀನಿ. ತುಂಬ ಭರತನಾಟ್ಯ ಅಂಥದ್ದೆಲ್ಲ ಇರುತ್ತೆ, ಕಷ್ಟ ಪಾತ್ರಗಳು ಅದಲ್ಲೆಲ್ಲ ಬರ್ತವೆ. ತುಂಬ ಸ್ಟೆಪ್ಗಳು ಬೇರೆ ಬೇರೆ ರೀತಿಯೆಲ್ಲ ಮಾಡಬೇಕಾಗುತ್ತೆ. ನಿಮ್ಮದು ಭರತನಾಟ್ಯ ಆಗಿತ್ತಾ ಏನಾದ್ರು ಇದೆಯಾ ಅಥವಾ ಅಭ್ಯಾಸನ?
ಭರತನಾಟ್ಯ ನಾನು ಪೆರ್ಡೂರು ಮೇಳಕ್ಕೆ ಬಂದಾಗ ಹೊಸ ಪ್ರಸಂಗಗಳು ಬಂದಾಗ ಈ ನಾಟ್ಯಗಳೆಲ್ಲ ಬೇಕಾಗ್ತದೆ. ಆಗ ಸ್ವಲ್ಪ ಭರತನಾಟ್ಯದ ಜೊತೆಗೆ ಮಾಡಿದರೆ ಸ್ವಲ್ಪ ಚೆನ್ನಾಗಾಗ್ತದೆ ಎನ್ನುವ ಕಾರಣಕ್ಕಾಗಿ ನಾನು ಸುಧೀರ್ ಕೊಡವೂರು ಅಂತ ಉಡುಪಿಯಲ್ಲಿದ್ದಾರೆ ಅವರು, ಭರತನಾಟ್ಯ ಗುರುಗಳು, ಅವರಲ್ಲಿ ನಾನು ಒಂದು 20-25 ಕ್ಲಾಸಿಗೆ ಹೋಗಿದ್ದೆ. ನಾನು ಕೊರೋನಾ ಟೈಮಲ್ಲಿ ಹೋಗಿದ್ದೇನೆ. ಹಾಗಾಗಿ ಸ್ವಲ್ಪ ಒಂದು ಒಂದು ಸಾಸಿವೆ ಕಾಳಿನ ಗಾತ್ರದಷ್ಟಿನ ಒಂದು ಭರತನಾಟ್ಯ ತಿಳಿದಿದ್ದೇನೆ ಅಷ್ಟೇ, ಪೂರ್ಣ ಏನೂ ಗೊತ್ತಿಲ್ಲ. ಒಂದು ಒಂದು ನಾಟ್ಯದ ವೇಷಗಳು ಬಂದಾಗ ಒಂದು ಹೀಗೆ ಮಾಡಬಹುದು ಎನ್ನುವ ಸಾಸಿವೆ ಕಾಳಿನ ಗಾತ್ರದ ಒಂದು ಅಂಶವನ್ನು ಕಲ್ತಿದ್ದೇನೆ ಅಷ್ಟೇ, ಪೂರ್ಣ ಏನು ಕಲೀಲಿಲ್ಲ. ಯಾಕಂದರೆ ಭರತನಾಟ್ಯ ಅನ್ನುವಂಥದ್ದು ತುಂಬ ಸುದೀರ್ಘವಾದಂಥ ತರಗತಿ ಉಂಟು, ತರಬೇತಿ ಪಡಿಬೇಕು, ಅದರಲ್ಲಿ ಒಂದು ವಿದ್ವತ್ ಅದೆಲ್ಲ ಉಂಟು. ಅದ್ರಲ್ಲಿ ಏನೂ ಇಲ್ಲ ನನಗೆ, ಅದರ ಗಂಧಗಾಳಿಯೂ ಗೊತ್ತಿಲ್ಲ. ಯಕ್ಷಗಾನಕ್ಕೆ ಬೇಕಾಗೂ ಸ್ವಲ್ಪ ಒಂದು ಎರಡು ಹೆಜ್ಜೆಯನ್ನು ಕಲ್ತಿದ್ದೇನೆ ಅಷ್ಟೇ.
ಕಲ್ತ್ಕೊಂಡಿದ್ದೀರಿ ಹಾಂ ಹಾಂ ಹಾಂ. ಮತ್ತು ನಿಮ್ದು ಈಗ ಪೆರ್ಡೂರು ಮೇಳದಲ್ಲಿ ಒಂದಿಷ್ಟು ನಿಮ್ಮ ಸ್ನೇಹಿತರು ಅಂತ ಇರ್ತಿದ್ರು, ನಿಮ್ಮ ಜೊತೆಗೆ ಸಾಥ್ ಕೊಡೋಕೆ ಅವರೆಲ್ಲ ಹೊಂದ್ಕೊಂಡು ಹೋಗ್ತಾಯಿದ್ರು. ಈಗ ಹೊಸ ಮೇಳ ನಿಮ್ಮದು ಹಾಲಾಡಿ ಮೇಳ, ಅಲ್ಲಿ ಏನಾದರೂ ಸಮಸ್ಯೆ ಬರ್ಬೋದು, ಅದಕ್ಕೇನಾದ್ರು ತಯಾರಿ ಮಾಡ್ಕೊಂಡಿದ್ದೀರಾ ನೀವು? ಅಥವಾ ಸ್ನೇಹಿತರು ಇದ್ರ ಅಲ್ಲಿ ಆ ಮೇಳದಲ್ಲಿ?
ಪೆರ್ಡೂರು ಮೇಳದಲ್ಲಿ ಕಲಾವಿದರ ಜೊತೆ ಈಗ 5 ವರ್ಷ ಆದ್ರಿಂದ ಒಂದು ರೀತಿಯ ಒಂದು ಮನೆಯ ರೀತಿಯ ವಾತಾವರಣ ಆಗಿದೆ.
ಹೊಂದಾಣಿಕೆ ಇತ್ತು.
ಯಾಕಂದ್ರೆ ಎಲ್ಲರೂ ನಮ್ಮವರು, ಹಾಗಾಗಿ ಸಮಸ್ಯೆಗಳು ಪೆರ್ಡೂರು ಮೇಳದಲ್ಲಿ ಬರಲಿಲ್ಲ. ಹಿಂದೆ ಹಟ್ಟಿಯಂಗಡಿ ಮೇಳದಲ್ಲಿ ಆ ಸಮಸ್ಯೆ ಇರಲಿಲ್ಲ, ಮುಂದೆ ಹಾಲಾಡಿ ಮೇಳದಲ್ಲೂ ಬರ್ತದೆ ಅಂತ ನಾನು ಹೇಳೋದಿಲ್ಲ, ಬರುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಇನ್ನೊಬ್ಬರಿಗೆ ಸಮಸ್ಯೆ ಆಗದಿದ್ರೆ ಯಾರಿಂದಲೂ ನಮಗೆ ಸಮಸ್ಯೆ ಆಗುದಿಲ್ಲ. ನಾವು ನಮ್ಮಷ್ಟಕ್ಕೆ ನಮ್ಮ ಉದ್ಯೋಗ ನಮ್ಮ ವ್ಯಾಪ್ತಿಯಲ್ಲೇ ನಾವಿದ್ರೆ ಯಾವ ಸಮಸ್ಯೆಗಳು ಬರುವುದಿಲ್ಲ. ಯಾವ ಯಜಮಾನಿಕೆ ಮಾಡಲಿಕ್ಕೆ ಹೋದರೆ ಅಥವಾ ನಾನು ಎನ್ನುವುದನ್ನು ಪ್ರಕಟಪಡಿಸಲಿಕ್ಕೆ ಹೋದ ಪ್ರತಿಯೊಬ್ಬ ಕಲಾವಿದನಿಗೂ ಸಮಸ್ಯೆಗಳು ಬರ್ತದೆ. ನಾವು ನಮ್ಮ ಉದ್ಯೋಗವನ್ನು ಮಾಡಬೇಕು, ಇನ್ನೊಬ್ಬರು ಉದ್ಯೋಗಕ್ಕಾಗಿ ಬಂದಿದ್ದಾರೆ ಅಂತ ತಿಳ್ಕೊಳ್ಬೇಕು, ಇನ್ನೊಬ್ಬರ ಮನಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಎಲ್ಲ ಅಣ್ಣ ತಮ್ಮಂದಿರು ಎನ್ನುವ ಸಹೋದರ ಭಾವನೆಯಿಂದ ತಿರುಗಾಟ ಮಾಡಿದರೆ ಯಾರಿಗೂ ಯಾವ ಸಮಸ್ಯೆ ಬರುವುದಿಲ್ಲ.
ನೀವು ನಾನು ನೋಡಿದ ಹಾಗೆ ನೀವು ಒಂಥರ ತುಂಬಿದ ಕೊಡ ಯಾವತ್ತೂ ಇಲ್ಲ, ಅದು ನಿಮ್ಗೆ ಗೊತ್ತಿದೆ. ನೀವು ಯಾಕೆಂದರೆ ನಿಮ್ಮ ದೊಡ್ಡ ಗುಣ, ಅದರಲ್ಲೂ ದೊಡ್ಡ ಗುಣ ಇದೆ ನಿಮ್ಮದು. ಆಮೇಲೆ ಮತ್ತೊಂದು ಅಂದರೆ, ನಾನೀಗ ನೀವೀಗ ಮೇಳದಕ್ಕೆ ಹೋಗ್ತೀರಲ್ವಾ, ಹೋಗೋಷ್ಟೊತ್ತಿಗೆ ಕೆಲವರು ಯಾಕೆ ಲೇಟ್ ಬಂದ್ರಿ ಆ ಥರ ಏನಾದ್ರು ಪ್ರಶ್ನೆ ಮಾಡಿದ್ದು ಹೊತ್ತಾಗಿ ಬಂದಿದ್ದಕ್ಕೆ?
ಇಲ್ಲ, ಇಲ್ಲ, ನನ್ನ ಜೀವನದಲ್ಲಿ ಇಲ್ಲ, ಇಲ್ಲ, ನನ್ನ ಜೀವನದಲ್ಲಿ ಇಲ್ಲಿಯವರೆಗೂ ಸಹ, ಅಂದ್ರೆ 11 ವರ್ಷದ ತಿರುಗಾಟದವರೆಗೂ ಸಹ ಎಲ್ಲಿಯೂ ನನ್ನ ಪಾತ್ರಕ್ಕೆ ಲೇಟಾಗಿ ಹೋದದ್ದಿಲ್ಲ.
ಮ್ಯಾನೇಜರು?
ನಾನು ಅದ್ರ ಬಗ್ಗೆ ಬಹಳ ಜಾಗ್ರತೆ ಮಾಡ್ತೇನೆ. ಯಾಕಂದ್ರೆ ಲೇಟಾಗಿ ಹೋದ್ರೆ ಇನ್ನೊಬ್ರು ಏನು ಹೇಳ್ತಾರೆ ಅನ್ನೋದಕ್ಕಿಂತ ಲೇಟಾಗಿ ಹೋಗುವಾಗ ನನಗೆ ಟೆನ್ಷನ್ಗಳು ಜಾಸ್ತಿ ಇರ್ತದೆ. ಅಯ್ಯೋ ತಡ ಆಯ್ತೇನೋ, ತಡ ಆಯ್ತೇನೋ, ವೇಷ ಹೋಗ್ತದೇನೋ, ವೇಷ ಹೋಗುದಿಲ್ವೇನೋ, ವೇಷ ಮಾಡ್ಕೊಳ್ಳಿಕ್ಕೆ ಟೈಮ್ ಸಾಕಾಗ್ತದೋ ಇಲ್ವೇನೋ ಎನ್ನುವ ಟೆನ್ಷನ್ಗಳೇ ನನಗಿರೋದ್ರಿಂದ ನಾನು ಲೇಟಾಗಿ ಹೋಗುದಿಲ್ಲ. ಇಲ್ಲಿಯವರೆಗೆ ನಾನು ಯಾರ ಹತ್ರವೂ ಯಾವ ವಿಭಾಗದಲ್ಲಿ ಹೇಳಿಸಿಕೊಳ್ಳಿಲ್ಲ, ಇನ್ನೊಬ್ರಿಗೆ ಹೇಳಲೂ ಇಲ್ಲ.
ಹಾಂ ಹಾಂ ಈಗ ಮತ್ತೆ ನೀವು ಸ್ತ್ರೀ ವೇಷ ಮಾಡ್ತಾ ಇರ್ತೀರಿ, ಅದ್ರ ಜೊತೆ ಹಾಸ್ಯಗಾರರು ನಿಮ್ಮ ಜೊತೆ ಇರ್ತಾರೆ. ನಾನು ಅದು ಸಾಕಷ್ಟು ಸರಿ ನೋಡ್ತಾ ಇರ್ತೀನಿ, ತುಂಬ ನಗು ಬರ್ತಾ ಇರುತ್ತೆ ನಿಮಗೆ. ನೀವು ಅದನ್ನು ತಡ್ಕೊಂಡು ಅದನ್ನು ತುಂಬ ಬಲವಂತಾಗಿ ಹಿಡಿದಿಟ್ಕೊಂಡಿರ್ತೀರಿ. ಆ ಥರ ಏನಾದರೂ ಹೊರಗಡೆ ಹಾಕಿ ತುಂಬ ನಗಾಡಿದ್ದು ಯಾವ್ದಾದ್ರು ಇದು ಯಾವುದಾದ್ರೂ?
ನನಗೆ ನಿಜ ಜೀವನದಲ್ಲಿಯೂ ನಾನು ಹಾಸ್ಯ ಅಂದರೆ ತುಂಬ ಇಷ್ಟ. ನನಗೆ ನಿಜ ಜೀವನದಲ್ಲಿ ನಾನು ಎಂತಾದ್ರೂ ತಮಾಷೆ ಮಾಡ್ತಾ ಹೀಗೆ ಅಂತ ನೆಗಾಡ್ತಾ ಇರೋದು ನಾನು. ನನ್ನ ನಿಜ ಜೀವನದಲ್ಲಿ ಹಾಸ್ಯ ಇಷ್ಟ. ಹಾಸ್ಯ ತುಂಬ ಆಕರ್ಷಣೆ ಆಗೋದು ಆಗ್ತದೆ, ನಾನು ತುಂಬ ಇಷ್ಟಪಡ್ತೇನೆ ನಾನು ನಿಜ ಜೀವನದಲ್ಲಿ. ರಂಗಸ್ಥಳದಲ್ಲಿ ಹಾಗೆ ಹಾಸ್ಯವೂ ಇಷ್ಟ. ಹಾಸ್ಯ ಮತ್ತು ನಗು ಜಾಸ್ತಿ ನನಗೆ. ನನಗೆ ಯಾರಾದ್ರೂ ಎಂತ ಸಣ್ಣದೊಂದು ಹಾಸ್ಯದ ಮಾತಾಡಿದ್ದು ಪಕ್ಕ ನಗು ಬರ್ತದೆ.
ನಗು ಬರುತ್ತೆ, ಬಲವಂತವಾಗಿ ಹಿಡಿದಿಡೋದು ನಾನು ನೋಡಿ.
ತುಂಬ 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 ಸಲ ಬಲವಂತವಾಗಿ ಹಿಡಿದಿರ್ತೇನೆ. ಹಾಗೆ ಮಾಡಬಾರದು, ನಾವು ಪಾತ್ರದಲ್ಲಿ ಪಾತ್ರವಾಗಿ ಇರಬೇಕು.
ಆದರೆ ಅವ್ರು ಹೇಳೋತ್ತಿಗೆ ನಗು ಬರುತ್ತೆ.
ಕೆಲವೊಮ್ಮೆ ನಾವು ನಗಾಡ್ಲಿಕ್ಕೆ ಬರ್ತದೆ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಕುತ್ಕೊಂಡವರು ನಗ್ತಾ ಇರ್ತಾರೆ, ಪ್ರೇಕ್ಷಕರು ಜೋರ ನಗ್ತಾ ಇರ್ತಾರೆ ಸಿಳ್ಳೆ ಹೊಡ್ಕೊಂಡು.
ನಗುವಾಗ ನಗು
ಅವಾಗ ನಿಮ್ಗೆ ಆಕಸ್ಮಾತ್ ನಗು ಬಂದೇ ಬರುತ್ತೆ. ಅವಾಗ ಅದನ್ನು ಹಿಡ್ದಿಟ್ಟುಕೊಬೇಕಾಗಿರುತ್ತೆ. ಆಮೇಲೆ ಮತ್ತೊಂದು ಅಂದರೆ ಅದೇ ಥರ ದುಃಖ ಪ್ರಸಂಗನೂ ನೀವು ಮಾಡ್ತಾ ಇರ್ತೀರಿ. ಈ ಅಂಬೆದಿರ್ಬೋದು, ದಾಕ್ಷಾಯಣಿದಿರ್ಬೋದು, ಯಾವುದೇ ಆಗಿರಲಿ, ನಾನು ತುಂಬ ನೋಡಿದ್ದೀನಿ. ಅದರಲ್ಲಿ ತುಂಬ ಅಳು ಬಂದು ವೇದಿಕೆಯಲ್ಲಿ ಯಾವ್ದಾದ್ರು ಅತ್ತಿದ್ದು ಯಾವ್ದಾದ್ರು ಇದೆಯಾ ನೀವು?
ಕೆಲವೊಮ್ಮೆ ನಾನು ಅಲ್ಲ, ಕೆಲವೊಮ್ಮೆ ಪಾತ್ರವಾಗಿ ನಾವು ವ್ಯವಹರಿಸಿದಾಗ ಅಳುಗಳು ಬರ್ತದೆ. ಅಂಬೆ ದಾಕ್ಷಾಯಣಿ ಮಾಡಿಯೇ ಕಣ್ಣೀರು ಬರ್ಸ್ಬೇಕಂತಿಲ್ಲ. ಹೊಸ ಪ್ರಸಂಗದಲ್ಲಿ ಎಷ್ಟು ದುಃಖದ ವೇಷಗಳು, ಸನ್ನಿವೇಶಗಳು ಬರ್ತದೆ.
ಇದಾವೆ ಇದಾವೆ, ಹೌದು.
ನಾವು ಹೇಳುದು ಅಂಬೆ ಮಾಡಿಯೇ ಕಣ್ಣೀರು ಹಾಕುದು, ದಾಕ್ಷಾಯಣಿ ಮಾಡಿಯೇ ಭಾವನೆ ತೋರಿಸುದು, ಶಶಿಪ್ರಭೆ ಮಾಡಿಯೇ ಗಾಂಭೀರ್ಯ ತೋರಿಸುದು ಅದಲ್ಲ, ನಾನು ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಉಳಿದ ಪಾತ್ರದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಸಣ್ಣ ಸಣ್ಣ ಪಾತ್ರಗಳಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಕನಕಾಂಗಿ ಕಲ್ಯಾಣದ ಸುಭದ್ರೆಯಲ್ಲಿ ಭಾವನೆ ತೋರಿಸ್ಬೋದು, ಅಭಿಮನ್ಯು ಕಾಳಗ ಸುಭದ್ರೆಯಲ್ಲೂ ಭಾವನೆ ತೋರಿಸ್ಬೋದು. ಹೊಸ ಪ್ರಸಂಗದಲ್ಲಿ ಎಷ್ಟೋ ದುಃಖದ ಸನ್ನಿವೇಶ, ಭಾವನೆಗಳ ಸನ್ನಿವೇಶ ಉಂಟು, ಅಲ್ಲಿ ಭಾವನೆ ತೋರಿಸ್ಬೋದಲ್ಲ. ನಾನು ಅದು ಕೆಲವರೆಲ್ಲ ಹೇಳ್ತಾರೆ, ನಾನು ಅದೇ ದೊಡ್ಡ ದೊಡ್ಡ ಪಾತ್ರಗಳನ್ನು ಹೇಳಿ ನಾನು ಅದು ಮಾಡಿದ್ದೇನೆ, ಭಾವನೆ.
ನಾನು ಅದನ್ನು ನಿಭಾಯಿಸಿದ್ದೀನಿ.
ಅದು ಸುಮ್ಮನೆ ಅಲ್ಲ, ಅದು ಒಂದು ಹೌದು, ಒಂದು ಪ್ರಯತ್ನ ಹೌದು. ಆದರೆ ಮಾಡುವ ಪಾತ್ರದಲ್ಲಿಯೇ ಭಾವನೆಯನ್ನು ತೋರಿಸ್ಬೋದು, ಶೃಂಗಾರವನ್ನು ತೋರಿಸ್ಬೋದು, ಸಂಭಾಷಣೆಯನ್ನು ಬೆಳೆಸ್ಬೋದು. ಇದ್ದದ್ರಲ್ಲಿ ನಾವು ಆ ಇದ್ದ ಪಾತ್ರವನ್ನು ನಾವು ದಾಕ್ಷಾಯಣಿಯ ಲೆವೆಲಿಗೆ ಕೊಂಡೋಗುವಲ್ಲ, ದಾಕ್ಷಾಯಿಣಿ ಮಾಡಿಯೇ ಮೇಲೆ ಹೋಗುದಲ್ಲ, ಇದ್ದ ಪಾತ್ರವನ್ನು ದಾಕ್ಷಾಯಿಣಿ ಲೆವೆಲ್ಗೆ ಕೊಂಡು ಹೋಗ್ಬೋದು, ಮಾಡ್ಬೋದಲ್ಲ, ಅದೇ ಹೇಳುದು ನಾನು, ಅದು ಮಾಡ್ಬೋದು ಅಲ್ಲ.
ಲೆವೆಲ್ ಮಾಡ್ಬೋದು.
ನಾನು ಅದನ್ನು ಮಾಡಲಿಲ್ಲ, ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ, ಕಲಿತಾ ಇದ್ದೇನೆ.
ಈಗ ಹೊಸ ಪ್ರಸಂಗಗಳು ಬರ್ತಾ ಇದ್ದಾವೆ ಎಲ್ಲ. ಈಗ ಸುಮಾರು ನೋಡಿದಿರಿ ನೀವು, ಅಭಿನಯ ಮಾಡಿದಿರಿ ಅದರಲ್ಲೂ. ಆ ಪಾತ್ರದಲ್ಲಿ, ಇತ್ತೀಚಿನ ಪಾತ್ರದಲ್ಲಿ ನಿಮ್ಗೆ ಇಷ್ಟವಾಗಿದ್ದು ಯಾವುದು?
ನಾನು ಹೊಸ ಎಲ್ಲ ಪಾತ್ರವನ್ನು ಇಷ್ಟಪಡ್ತೇನೆ. ನನಗೆ ಇಂಥದ್ದೇ ಅಂತಿಲ್ಲ, ಇಂಥ ಇದೇ ಇಷ್ಟ, ಅದೇ ಇಷ್ಟ ಅಂದರೆ ನಾನು ಎಲ್ಲ ಪಾತ್ರವನ್ನು ಇಷ್ಟಪಟ್ಟೆ ಮಾಡ್ತೇನೆ. ನನ್ನದೊಂದು ಹಾಗೆ, ಯಾವ ಪಾತ್ರ ಬಂದರೂ ಅದನ್ನು ಇಷ್ಟಪಟ್ಟು ಮಾಡ್ತೇನೆ, ಅನುಭವಿಸಿ ಮಾಡ್ತೇನೆ. ಹಾಗಾಗಿ ನಾನು ಎಲ್ಲವೂ ಇಷ್ಟ. ಕೆಲವರು ಶೃಂಗಾರವೇ ಇಷ್ಟ ಇರ್ತಾರೆ, ಕೆಲವರು ಗರತಿ ಇಷ್ಟ, ಕೆಲವರು ಅಳು ಪಾತ್ರ ಇಷ್ಟ.
ಅದೇ, ಅಳು ಪಾತ್ರ ಇಷ್ಟ, ಕೆಲವು ಹಾಸ್ಯ ಪಾತ್ರ
ನನಗೆ ಹಾಗೆ ಎಲ್ಲವೂ ಇಷ್ಟ. ನಾನು ಕಲಾವಿದ, ಎಲ್ಲವನ್ನು ಸಮಾನವಾಗಿ ಸ್ವೀಕರಿಸುವಂಥದ್ದು ನನ್ನ ಮನೋಧರ್ಮ. ನಾನು ಸ್ವೀಕರಿಸ್ತೇನೆ, ಎಲ್ಲವನ್ನು ಇಷ್ಟಪಟ್ಟೆ ಮಾಡ್ತೇನೆ.
ಹಾಂ ಹಾಂ ಈಗ ನಿಮ್ಮ ಇವತ್ತು ಒಂದು ಯಕ್ಷಗಾನಕ್ಕಾಗೆ ಬಂದಿದ್ರಿ ಕೊಪ್ಪದಲ್ಲಿ, ಇವತ್ತು ಒಂದು ಯಕ್ಷಗಾನ ಇದೆ, ಯಕ್ಷಗಾನಕ್ಕಾಗೆ ಬಂದಿದ್ರಿ. ಆ ಪಾತ್ರ ಏನು ನಿಮ್ಮದು ಈ ಇವತ್ತಿನ ಇದ್ರೊಳಗೆ ಅಂತ ಏನಾದ್ರು?
ಇವತ್ತು ಇಲ್ಲಿ ಕೊಪ್ಪದಲ್ಲಿ ಬಡವರ ಬಂಧು ಸಿದ್ದಿಕ್ ಅವರದ್ದು ಒಂದು ಯಕ್ಷಗಾನ, ಶ್ವೇತಕುಮಾರ ಚರಿತ್ರೆ ಅಂತ.
ಹೌದು ಹೌದು
ಅವರು ಬಹಳ ಯಕ್ಷಗಾನ ಪ್ರೇಮಿ. ಅವರು ವರ್ಷಕ್ಕೊಮ್ಮೆ ಹೀಗೆ ಆಟ ಆಡಿಸ್ತಾ ಇರ್ತಾರೆ. ಇವತ್ತಿಲ್ಲಿ ಶ್ವೇತಕುಮಾರ ಚರಿತ್ರೆ ಅಂತ ಪ್ರಸಂಗ, ಅದರಲ್ಲಿ ನನ್ನದೊಂದು ತ್ರಿಲೋಕ ಸುಂದರಿ ಅಂತ ಶೃಂಗಾರದ ಪಾತ್ರ. ಶೃಂಗಾರ ಅಂತ ಹೇಳಿದ್ರೆ ನನಗೆ ಮೊದಲಿಂದ ಇಷ್ಟ ಶೃಂಗಾರ ಪಾತ್ರ. ಇದು ಇವತ್ತು <laughs> ಶೃಂಗಾರ ಪಾತ್ರ. ನನ್ನ ಈ ಪ್ರಾಯದಲ್ಲಿ ಎಲ್ಲರೂ ಕುಣಿಯೋ ವೇಷಕ್ಕೆ ಹೆಚ್ಚು ಇದು ಮಾಡ್ತಾರೆ. ಅಂದರೆ ನನಗೂ ಒಂದು ಇಷ್ಟವೇ, ನನಗೆ ಎಲ್ಲವೂ ಇಷ್ಟ, ಶೃಂಗಾರ ಪಾತ್ರ.
ಅದೇ ಎಲ್ಲದು ನೀವು ಮಾತುಗಾರಿಕೆ ಇರ್ಬೋದು, ಮಧ್ಯದಲ್ಲಿ ನಾನು ಅದು ನೋಡಿದ್ದೀನಿ, ಮಧ್ಯದಲ್ಲಿ ಹಾಸ್ಯನೂ ಮಧ್ಯ ಮಧ್ಯೆ ಹಾಸ್ಯನೂ ಮಾಡ್ತಾ ಇರ್ತೀರ ಅವಾಗ ಅವಾಗ. ಒಂದು ಅಂದರೆ ನಂಗೆ ತುಂಬ ಇಷ್ಟವಾಗಿದ್ದು ಅಂದರೆ ನಾರಾಯಣ ಕುಡ್ಕ ಅಂತ ಹೇಳಿದಾಗ ಎಲ್ಲ ಪುರಂದರ ಕುಡ್ಕ, ನಮ್ಮೆಲ್ಲರಿಗೂ ಅದು ಸಖತ್ ಅಂದರೆ ಸಖತ್ ಇಷ್ಟ ಆಗಿದೆ. ಆ ಡೈಲಾಗ್ ಏನಿದೆಯಾ ಅವತ್ತು ಅದೊಂದು ಮಧ್ಯೆ ಮಧ್ಯೆ ಅದೊಂದು ಯಕ್ಷಗಾನದಲ್ಲಿ ಅದನ್ನು ನೀವು ಕಲ್ತ್ಕೊಂಡು ಹೇಳಿದ್ದ ಅಥವಾ ಸುಮ್ಮನೆ ಪಾತ್ರದಲ್ಲಿ ಹೇಳಿದ್ದ ಹೇಳಿ?
ಇಲ್ಲ, ಕೆಲವು ಮತ್ತೆ ಪಾತ್ರದ ಎಲ್ಲ ಸಂಭಾಷಣೆಗಳು ಕಲಿತೇ ನಾವು ರಂಗಸ್ಥಳದಲ್ಲಿ ಪ್ರೆಸೆಂಟ್ ಮಾಡೋದು ಅಂತಿಲ್ಲ. ಕೆಲವೊಮ್ಮೆ ರಂಗದ ಕ್ರಿಯೆಯಲ್ಲಿ ಕಲಾವಿದನ ಬಾಯಲ್ಲಿ ಬಂದ ಸಂಭಾಷಣೆಯಿಂದ ಹೊಸ ವಿಚಾರಗಳು ಹುಟ್ಟಿಕೊಳ್ತವೆ. ಹಾಗಾಗಿ ಪ್ರಯೋಗದಲ್ಲೇ ಹೊಸತನವನ್ನು ಕಾಣೋದಕ್ಕೆ ಸಾಧ್ಯ ಅಂತ.
ಹಾಂ ಹಾಂ ನೀವು ಆ ಥರ ಈಗ ಯಾರಾದ್ರು ಒಂದು ಹೊಸದೇನಾದ್ರು ಹೇಳಿದಾಗ, ಡೈಲಾಗ್ ಹೇಳಿದಾಗ ಅದಕ್ಕೆ ನೀವು ಉತ್ತರ ಹೇಳುವಾಗ ತಡವರ್ಸಿದ್ದು ಯಾವ್ದಾದ್ರು ಇದೆಯಾ ಅಥವಾ ಪಟ್ಟ ಹೇಳಿ?
ಕೆಲವೊಮ್ಮೆ ಗೊತ್ತಿಲ್ಲದನ್ನು ತಡವರಿಸ್ತೇನೆ ನಾನು. ಗೊತ್ತಿಲ್ಲದನ್ನು ಒಮ್ಮೆ ಕಕ್ಕಾಬಿಕ್ಕಿ ಆಗ್ತದೆ, ಗೊತ್ತಿದ್ದದನ್ನು ಹೇಳ್ತೇನೆ. ಹಾಗಾಗಿ ಎಲ್ಲ ಗೊತ್ತುಂಟು ಅಂತ ಹೇಳುದಿಲ್ಲ ನಾನು. ಗೊತ್ತಿಲ್ಲದನ್ನು ಕೆಲವೊಮ್ಮೆ ಆಗ್ತದೆ.
ತಡವರಿಸ್ದಾಗ ಬೇರೆ ಏನಾದ್ರು ಮಾಡಿ ಮಾತಾಡಿ ತಗೊಂಡು ಹೋಗಿದ್ದಿದ್ಯಾ ಯಾವ್ದಾದ್ರು?
ಅದು ಹಾಗೆ ಆಗ್ತದೆ, ಕೆಲವೊಮ್ಮೆ ಎಲ್ಲ ಆಗ್ತದೆ. ಕೆಲವೊಮ್ಮೆ ತಡವರಿಸ್ತೇವೆ, ಕೆಲವೊಮ್ಮೆ ಗೊತ್ತಿದ್ದದನ್ನು ಹೇಳ್ತೇವೆ.
ಹಾಂ ಹಾಂ ಹಾಂ
ಯಕ್ಷಗಾನ ಅಂತ ಹೇಳಿದ್ರೆ ಹಾಗೆ, ತುಂಬ ನಮಗಿಂತ ತುಂಬ ನಾಲೆಜ್ ಇದ್ದವ್ರು ಬಂದಾಗ ಕೆಲವು ನಮ್ಗೆ ಯಾವುದು ಗೊತ್ತಿಲ್ಲ. ಗೊತ್ತಿಲ್ಲದನ್ನು ಗೊತ್ತಿಲ್ಲ ಅಂತೇಳಿ ಒಪ್ಪಿಕೊಳ್ಳುವುದು ಒಳ್ಳೆಯದು.
ಒಳ್ಳೆಯದು, ಅದೇ ದೊಡ್ಡತನ. ಹಾಂ ಹಾಂ ತುಂಬ ಖುಷಿ ಆಯ್ತು ರೀ. ಇನ್ನು ಮತ್ತೆ ನಾವು ಮುಂದಿನ ಪ್ರಯಾಣ ಎಲ್ಲಿ? ನಿಮ್ಮ ಮೇಳ ಯಾವಾಗಿಂದ ಶುರುವಾಗುತ್ತೆ?
ನಮ್ಮದು ನವೆಂಬರ್ ಟೈಮಲ್ಲಿ ಶುರುವಾಗ್ತದೆ.
ಹಾಲಾಡಿ ಮೇಳ.
ನವೆಂಬರ್
ನವೆಂಬರ್ 28ಕ್ಕೆ ಅಂತ ಹಾಕಿದ್ದಾರೆ.
28 ಗೊತ್ತಿಲ್ಲ, ಇರ್ಬೋದು.
28.
28 ಅಂತೇನೋ ಹಾಕಿದ್ದು ನೋಡ್ದ ಹಾಗಿತ್ತು ನಾನು.
ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಲಾಡಿ ಮೇಳದ ಆಟಕ್ಕೆ ಬರಬೇಕು. ನಮ್ಮ ಪ್ರಸಂಗವನ್ನು, ಕಲಾವಿದರನ್ನು ಪ್ರೀತಿಸಬೇಕು. ಕಲೆ ಮುಂದೆ ಹೀಗೆ ಸಾಗಬೇಕು ಅಂತಾದರೆ ಕಲಾಭಿಮಾನಿಗಳು ಹೆಚ್ಚಾಗಿ ಹುಟ್ಟಿಕೊಳ್ಬೇಕು. ಹಾಲಾಡಿ ಮೇಳಕ್ಕೆ ನಿಮಗೆಲ್ಲರಿಗೂ ನಾನು ಆತ್ಮೀಯವಾಗಿ
ಆ ಹಾಲಾಡಿ ಮೇಳಕ್ಕೆ ಬಂದರೆ ಒಳ್ಳೆ ಚೆಲುವೆ, ಯಕ್ಷ ಚೆಲುವೆ ಅವರನ್ನ ನೀವು ನೋಡ್ಬೋದು. ಈ ಸರಿ ಪೆರ್ಡೂರು ಮೇಳದಲ್ಲಿ ಇದ್ದವರು ಹಾಲಾಡಿ
ಎಲ್ಲ ಮೇಳದ ಆಟವನ್ನು ನೋಡಿ, ಜೊತೆಗೆ ನಮ್ಮ ಮೇಳದ ಆಟಕ್ಕೂ ಬಂದು.
ಮತ್ತೊಂದು ಅಂದರೆ ಹಾಲಾಡಿ ಮೇಳ ಅವತ್ತಿಂದ ಮೊದಲಿಂದನೂ ಒಂದು ಘನತೆಯನ್ನು ಉಳಿಸ್ಕೊಂಡ್ಬಂದಿದೆ ನನಗೆ ಗೊತ್ತಿರೋ ಹಾಗೆ. ಯಾಕೆಂದರೆ ನಾವು ಸಣ್ಣಕ್ಕಿದ್ದಾಗಿಂದ ನಮ್ಗೆ ಯಕ್ಷಗಾನ ಅಂದರೆ ತುಂಬ ಇಷ್ಟ. ಆವಾಗ ನಡೆದು ಹೋಗಬೇಕಿತ್ತು, ಯಾವುದೇ ವೆಹಿಕಲ್ ಇರಲಿಲ್ಲ, ನಾವು ಹೋಗ್ತಿದ್ವಿ. ಅವಾಗ ಎಲ್ಲ ಮೇಳದ್ದು ಯಕ್ಷಗಾನ ನೋಡ್ತಿದ್ವಿ. ಕಳವಾಡಿ ಇರಲಿದ್ದು, ಟೆಂಟ್ ಯಕ್ಷಗಾನ ಎಲ್ಲದು ಪ್ರತಿಯೊಂದು ಬಿಡ್ತಿರ್ಲಿಲ್ಲ. ಅವಾಗ ಏನು ಅಂದರೆ ಹಾಲಾಡಿ ಮೇಳದ್ದು ಅಂದ ತಕ್ಷಣ ನಮಗೆ ಏನೋ ಏನು ಖುಷಿ, ಪ್ರತಿಯೊಬ್ಬರು ಪರಿಚಯ ಇದ್ದವ್ರು ಹಾಗೆ. ಆವಾಗಲೂ ನಾನು ಈ ಥರ ಒಳಗೆಲ್ಲ ಹೋಗಿ ಮಾತಾಡ್ಸ್ಕೊಂಡು ಹೋಗ್ತಿದ್ವಿ ಅವಾಗಿಂದನೂ. ಅವಾಗ ಏನು ಹಾಲಾಡಿ ಮೇಳದವರು ಅಂದ ತಕ್ಷಣ ನಮಗೆ ಓ ಇವರೆಲ್ಲ ಪರಿಚಯದವರು, ಮತ್ತು ಚೆನ್ನಾಗಿ ಕುಣಿಯೋರು, ತುಂಬ ಚೆನ್ನಾಗಿರುತ್ತೆ ಯಕ್ಷಗಾನ, ಮಾತುಕತೆ ಮಾತಾಡೋದು ಅಂತೆಲ್ಲ ಆ ಥರ ಎಲ್ಲ ಚೆನ್ನಾಗಿರುತ್ತೆ ಅಂತ ನಾವು ಅವತ್ತಿಂದನೂ ನಾವು ಅಂದ್ಕೊಂಬಂದಿದ್ದೀವಿ. ಈ ಅವತ್ತಿಂದ ಇವತ್ತಿನವರೆಗೂ ಸಹ ಹಾಲಾಡಿ ಮೇಳ ತನ್ನ ಘನತೆಯನ್ನು ಉಳಿಸ್ಕೊಂಬಂದಿದೆ. ನಿಜವಾಗ್ಲೂ ಅದೊಂದು ಖುಷಿ ಆಗ್ತಾ ಇದೆ, ನಮಗೂ ಖುಷಿ. ಹಾಲಾಡಿ ಮೇಳಕ್ಕೆ ಹೋಗಿದ್ದು ನೀವು, ನಾವು ಪೆರಡೂರಲ್ಲಿ ಯಾವ ಮೇಳದಲ್ಲಿದ್ರು ನಾವು ನೋಡೇ ನೋಡ್ತೀವಿ, ಅದೇನು ತೊಂದರೆ ಇಲ್ಲ. ಅದರಲ್ಲೂ ಈಗಂತೂ ಬಿಡಿ ಯೂಟ್ಯೂಬ್ ಎಲ್ಲ ಇರುತ್ತೆ, ಅದರಲ್ಲಿ ನಾವೀಗ ಯಕ್ಷಗಾನವನ್ನು ನೋಡ್ಕೊಂಡು ಹೋಗ್ತೀವಿ. ಪ್ರತಿದಿನನೂ ನಾವು ಯಾವ್ದು ಹೊಸದು ಬಂತು, ಯಾವ ಹೊಸ ಪಾತ್ರ, ಅದರಲ್ಲೂ ನಿಮ್ಮದು ನಾವು ಯಕ್ಷಗಾನ ಹೆಚ್ಚಾಗಿ ನೋಡೋದು ನಾವು ಯೂಟ್ಯೂಬಲ್ಲೇ ನೋಡ್ಕೊತ ಹೋಗ್ತಾ ಇರ್ತೀವಿ. ಮತ್ತು ಸಂದರ್ಶನ ಪ್ರತಿಯೊಂದು ನೋಡ್ತೀವಿ. ಇಷ್ಟು ತನಕ ನನ್ನ ಜೊತೆಗಿದ್ದಿದ್ದಕ್ಕೆ ತುಂಬ ತುಂಬ ಖುಷಿ ಆಯಿತು. ಆದರೆ ನಿಮ್ಮ ಹತ್ರ ಪ್ರಶ್ನೆ ಕೇಳಿದಷ್ಟು ಸಾಕಾಗೋದಿಲ್ಲ, ಮುಗೀತು ಅನ್ನೋದಿಲ್ಲ, ಆದರೆ ನಿಮ್ಮ ಸಮಯ ಆಗಿರುತ್ತೆ, ನಾವು ಬಿಟ್ಟುಕೊಡ್ಲೇಬೇಕು ಅನಿವಾರ್ಯ.
ನಿಮಗೂ ಕೂಡ ಧನ್ಯವಾದ. ನಿಮಗೆ ಒಂದು ಕಲೆಯ ಬಗ್ಗೆ ಆಸಕ್ತಿ ಇರೋದ್ರಿಂದ ನಮ್ಮಂಥ ಕಲಾವಿದರನ್ನು ಕರೆಸಿ ಒಂದು ಸಂದರ್ಶನ ಮಾಡ್ತೀರಿ. ಕಲಾವಿದರನ್ನು ಪ್ರೇಕ್ಷಕರಿಗೆ ತೀರಾ ಹತ್ತಿರವಾಗುವ ಹಾಗೆ ಒಂದು ಸಂಬಂಧ ಕಲ್ಪಿತವಾಗುವುದು ಇಂಥ ಯೂಟ್ಯೂಬ್ ಚಾನಲ್ಗಳಿಂದ, ಅದು ಕಲಾವಿದರೇನು, ಕಲಾವಿದರ ಫ್ಯಾಮಿಲಿ ಏನು, ಕಲಾವಿದರ ಹಿನ್ನೆಲೆ ಏನು ಅಂತ ತಿಳಿಯುವುದು ಇಂಥ ಒಂದು ಮಾಧ್ಯಮಗಳ ಮೂಲಕ.
ಮಾಧ್ಯಮಗಳು.
ಅಂಥದ್ದೊಂದು ದೊಡ್ಡ ಮನಸ್ಸನ್ನು ಮಾಡಿ ಈ ರೀತಿ ಸಂದರ್ಶನ ಮಾಡುವಂಥ ನಿಮ್ಮ ಉದ್ದೇಶವೂ ಸ್ವಾಗತಾರ್ಹ. ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ಯೂಟ್ಯೂಬ್ ಚಾನಲ್ ಹೀಗೆ ಮುಂದುವರಿಲಿ ಅಂತೇಳಿ ನಾನು ಆಶಿಸ್ತಾ.
My Guna Gaana ಅಂತ ನನ್ನ ಯೂಟ್ಯೂಬ್ ಚಾನಲ್ಲು, ಅದಕ್ಕೆಲ್ಲರೂ ಸಬ್ಸ್ಕ್ರೈಬರ್ ಆಗಿ ನೋಡಿ. ಇನ್ನಷ್ಟು ಮತ್ತಷ್ಟು ಇದೇ ಥರ ಸಂದರ್ಶನ ನೀವು ನೋಡ್ತಾ ಇರ್ಬೋದು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಬೇಕು. ಸುಧೀರ್ ಉಪ್ಪೂರ್ ಸರ್, ತುಂಬಾ ಖುಷಿ ಆಯಿತು, ತುಂಬ ಖುಷಿ ಆಯಿತು ನನಗೆ. ನಾನು ನಿಮ್ಮ ತುಂಬ ಅಭಿಮಾನಿ. ನಾನು ಮಾತ್ರ ಅಲ್ಲ, ನಮ್ಮ ಸಿಸ್ಟರು ಈಗ ನೋಡ್ತಿರ್ತಾರೆ, ಹಾಕು ಯಾವಾಗಲೂ ಹೇಳೋದು ಸಂದರ್ಶನ ಮಾಡಿ ಹಾಕಿ. ಅಕ್ಕನೂ ಅಷ್ಟೇ ನೋಡ್ತಾ ಇರ್ತೀವಿ ನಾವು, ಸಂದರ್ಶನ ನೋಡ್ತೀವಿ, ಖುಷಿ ಆಗುತ್ತೆ ಅವ್ರಿಗೆ. ನನಗೆ ಎಲ್ಲರಿಗಿಂತ ಹೆಚ್ಚಾಗಿ ಅವ್ರಿಗೆ ಖುಷಿ ಆಗೋದೇ ನನಗಿನ್ನೂ ಖುಷಿ, ತುಂಬ ಖುಷಿ. ನಿಮಗೆ ಎಷ್ಟು ಖುಷಿ ಆಯಿತು ಅವರಿಗೂ ಸಹ ಅಷ್ಟೇ ಖುಷಿ. ಆಮೇಲೆ ಕೇಳೋರು ಇರ್ತಾರೆ, ಹಾಕಿ ನೀವು ಸಂದರ್ಶನ ಹಾಕಿ ನಾವು ನೋಡ್ತೀವಿ ಅಂತ. ನಿಮ್ಮ ಫ್ಯಾಮಿಲಿ ಬಗ್ಗೆ ಎರಡು ಮಾತು ಹೇಳ್ತೀರಾ ಕೊನೆಯದಾಗಿ?
ಫ್ಯಾಮಿಲಿಯ ಬಗ್ಗೆ ನಾನು ಅಪ್ಪ, ಅಮ್ಮ, ಮತ್ತೆ ತಂಗಿ. ಅಮ್ಮ ಅಂತ ಹೇಳಿದ್ರೆ ಅಪ್ಪ, ನಮ್ಮ ತಾಯಿ ನಾನು 8ನೇ ಕ್ಲಾಸಲ್ಲಿರುವಾಗ ಡೆತ್ ಆದರು. ಅಪ್ಪ ಮತ್ತೊಂದು ಮದುವೆ ಆಗಿದ್ದಾರೆ. ಅವರ ಜೊತೆಯಲ್ಲಿ ನಾನಿದ್ದೇನೆ.
ನಿಮ್ಮ ಮದುವೆ ಏನಾದ್ರು?
ಮದುವೆ ನನಗೆ 30, 31, 31, 30 ಆಗಿ 31 ಹಿಡಿದದ್ದು. ಈ ವರ್ಷ ಮದುವೆ ಆಗುವ ಯೋಚನೆಗಳು ಉಂಟು. ಹಾಗಾಗಿ ನೋಡಬೇಕು, ದೇವರ ಅನುಗ್ರಹ ಮಾಡಿದರೆ, ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಆದಷ್ಟು ಬೇಗ ಮದುವೆ.
ಹೇಳಿ, ಎಲ್ಲ ಈಗ ಕಾಯ್ತಾ ಇರ್ಬೋದು. ಈಗ ಯಾವ ಥರ ಹುಡುಗಿ ಬೇಕು ಅಂತ ಹೇಳಿ ನೋಡೋಣ ಯಾರಾದರೂ.
ಒಳ್ಳೆ ಗುಣದ ಹುಡುಗಿ, ಮತ್ತೆ ನಮ್ಮ ಫ್ಯಾಮಿಲಿಗೆ ಅನುಕೂಲವಾಗಿ ನಮ್ಮ ವೃತ್ತಿಗೆ ಹೊಂದಾಣಿಕೆ ಆಗುವಂಥ ಹುಡುಗಿ ಬೇಕು ಅಂತ ನನ್ನ ಯೋಚನೆ.
ಯಕ್ಷಗಾನ ಕಲ್ತಿರ್ಬೇಕಾ?
ಅದು ದೇವರು ಏನು ಅನುಗ್ರಹಿಸ್ತಾರೆ ಅಂತ.
ಯಕ್ಷಗಾನ ಕಲ್ತಿರ್ಬೇಕಾ ಅವರು?
ಅದೇ ಯಾವುದು ಇಲ್ಲ ನನಗೆ.
ಆ ಥರ ಏನಿಲ್ಲ.
ನನಗೆ ನಾನು ಹೇಳ್ತೇನೆ, ನನಗೆ ತುಂಬ ಶ್ರೀಮಂತಿಕೆ ಇರಬೇಕು, ತುಂಬ ಎಜುಕೇಷನ್ ಇರಬೇಕು, ಅವರ ತಾಯಿ ಮನೆ ಫ್ಯಾಮಿಲಿ ತುಂಬ, ಅದ್ಯಾವುದು ನನಗೆ ಆಸೆ ಇಲ್ಲ, ಆಸಕ್ತಿ ಇಲ್ಲ. ಯಾಕಂದ್ರೆ ನಾನು ಹಾಗಿಲ್ಲ. ನನ್ನೊಂದು ಡಿಗ್ರಿ ಆಗಿದೆ. ನಾವು ಈ ಒಂದು ಆಸೆ ಪಡಬೇಕು ಅಂತ ಆದರೆ ನಾವು ಹಾಗೆ ಇರಬೇಕು ಅಂತ, ನಮ್ಮಲ್ಲಿ ಏನಿದೆ ಇನ್ನೊಬ್ರು ಹಾಗಿರ್ಬೇಕು ಅಂತ ಬಯಸುತ್ತ. ನಂದು ಡಿಗ್ರಿ ಆಗಿದೆ, ನನ್ನ ಎಜುಕೇಷನ್ ಏನೇ ಇರಲಿ, ಅವಳದ್ದು ಒಂದು ಒಳ್ಳೆ ಗುಣ ಇರಲಿ, ಫ್ಯಾಮಿಲಿಗೆ ಹೊಂದಾಣಿಕೆ ಆಗುವಾಗಿರಲಿ, ನಮ್ಮ ಯಕ್ಷಗಾನ ಸ್ವಲ್ಪ ಪ್ರೀತಿಸುವ ಅವ್ರು ಇದ್ದರೆ ಒಳ್ಳೇದು ಅಂತ. ಅದು ಯಾವುದಕ್ಕೂ ದೇವರ ಅನುಗ್ರಹ ಮಾಡಬೇಕು.
ಹೌದು, ಗುಣ ಇರಬೇಕು.
ನನ್ನ ಹಣೆಯಲ್ಲಿ ದೇವರು ಎಂತ ಬರ್ತದೆ ಗೊತ್ತಿಲ್ಲ. ಅದು ಒಳ್ಳೇದೇ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮ್ಮ ಜೀವನ ಫುಲ್ ಅವರೊಟ್ಟಿಗೆ ಸಾಗಿಸ್ಬೇಕಲ್ಲ.
ತುಂಬಾ ಖುಷಿ ಆಯ್ತು. ಇವರು ತಮ್ಮ ವೈಯಕ್ತಿಕ ವಿಷಯ ಹಂಚ್ಕೊಂಡಿದ್ದಿದೆ ಫಸ್ಟ್, ಮೊದಲನೇದಾಗಿ ಅನ್ಸುತ್ತೆ. ಯಾಕೆಂದ್ರೆ ನಾನು ನೋಡಿದ ಹಾಗೆ ಅವರು ಎಲ್ಲೂ ಹೇಳ್ಕೊಂಡಿದ್ದಿಲ್ಲ. ಮತ್ತೆ ಇಂಥ ಹುಡುಗಿ ಬೇಕು ಅಂತ ಅವರಿಗೆ ಫಸ್ಟ್ ಕೇಳ್ಕೊಳ್ತಾ ಇದ್ದಾರೆ. ನೋಡಿ, ಒಳ್ಳೆ ಯಾವ್ದಾದ್ರು ಹುಡುಗಿ ಸಿಗಲಿ, ದೇವ್ರ ದಯೆಯಿಂದ ನಿಮ್ಗೆ ಒಳ್ಳೆ ಹುಡುಗಿನೇ ಸಿಗಲಿ. ಇದೇ ಥರ ಇನ್ನೊಂದ್ಸರಿ ಸಂದರ್ಶನ ಮಾಡೋಣ ಮದುವೆ ಆದಮೇಲೆ, ಹೇಗಿದೆ ಜೀವನ ಅಂತೇಳಿ.
ಸರಿ, ಸರಿ.
ತುಂಬಾನೇ ತುಂಬ ಖುಷಿ ಆಯಿತು. ತುಂಬ ಧನ್ಯವಾದಗಳು.
ನಿಮಗೂ ಕೂಡ.
ಧನ್ಯವಾದ.
ಓಕೆ.